ಹೌದು, ಯಾರೋ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಕೊಡ್ತೀನಿ. ಯಾರಾದರೂ ಧರ್ಮಸ್ಥಳ ಸಂಘ ತುಂಬಾ ಚೆನ್ನಾಗಿದೆ ಅಂತ ಅನ್ನೋರು ನಿಮ್ಗೆ ಫೋನ್ ಮಾಡ್ತಾರೆ. ನೀವು ಏನಿದೆ ಕ್ಲಾರಿಟಿ
ಖಂಡಿತ ಮಾಡಲಿ ಸರ್. ಹೌದಾ, ನಾನು ಮಾತಾಡ್ತೀನಿ, ಅದ್ರಲ್ಲಿ ಭಯ ಏನು? ನಾವು ಕಳ್ತನ ಮಾಡಿದೀವಿ ಸರ್ ಭಯ ಪಡಕ್ಕೆ? ಸುಳ್ಳು ಹೇಳ್ತಾ ಇದ್ದೀರಾ ಭಯ ಪಡಕ್ಕೆ?
ಇಲ್ಲ ಇಲ್ಲ, ಅದನ್ನೇ ಲೆಕ್ಕ ಕೇಳಿ. ಯಾಕಂದ್ರೆ ನಾನೊಬ್ಬ ಮಾತಾಡಿದ್ರೆ ಅದೇನಾಗುತ್ತೆ ಅಂದ್ರೆ,
ಈಗ ರಾಜಕಾರಣಿಗಳು ಸುಗ್ರೀವಾಜ್ಞೆ ತಂದ್ಬಿಟ್ರಲ್ಲ, ಅವತ್ತೇ ಅವ್ರು ಕರೆಕ್ಟಾಗಿ ಹೇಳ್ಬಿಡ್ಬೇಕಾಗಿತ್ತು, ಇದನ್ನ ಕಟ್ಬೇಕೋ ಬೇಡವೋ, ಇಷ್ಟಿಷ್ಟೇ ಕಟ್ಬೇಕು, ಇಷ್ಟಿಷ್ಟೇ ಮಾಡ್ಬೇಕು ಅನ್ನೋದನ್ನ ಅವರು ಡೀಟೇಲ್ಸ್ ಕೊಡ್ಬೇಕಾಗಿತ್ತು. ಒಂದು ಯಾರೋ ಮೊನ್ನೆ ನಿಮ್ಗೆ ಒಂದು ಬೆದರಿಕೆ ಯಾರೋ ಫೋನ್ ಮಾಡ್ಬಿಟ್ಟು ನಿಮ್ ತಾಯಿನ ಸೇರಿಸಿ ಸಂಘಕ್ಕೆ ಅಂತ ಕೇಳಿದ್ರಲ್ಲ, ನೀವು ಅವ್ರಿಗೆ ಹೇಳಿ ಸೇರಿಸಿ ಎಷ್ಟು ಮನೆ ಹಾಳು ಮಾಡಿದೀರಾ ಅಂತಾನೆ ಕೇಳ್ಕೊಳ್ಳಿ. ನಾವು ಹಾಳಾಗಿದ್ದೀವಿ, ಸಾಲ ತಗೊಂಡಿದೀವಿ, ಕಷ್ಟ ಅಂತ ತಗೊಂಡಿದೀವಿ, ಹಾಗನ್ಬಿಟ್ಟು ಮಾನ ಮರ್ಯಾದೆ ಕಳೀರಿ ಬಂದ್ಬಿಟ್ಟು ಅಂತ ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ ಮಾನ ಮರ್ಯಾದೆ ಕಳೀರಿ ನೀವು ಬಂದ್ಬಿಟ್ಟು ಅಂತ.
ಈಗ ನೀವುಗಳು ಈ ಥರ ಎಲ್ಲ
ಯಾಕೆ ಸರ್ ನೀವು ಮಡ್ಕೊಂಡಿದೀನಿ ನಿಮ್ದು ಇನ್ಶೂರೆನ್ಸ್ ಬಾಂಡು ಅಂತ ಏನು ನಮ್ಗೆ ಅದ್ರದ್ದು ಪ್ರೂಫ್ ಏನು ಕೊಟ್ಟಿಲ್ಲ ನಮ್ಗೆ ಅದ್ರದ್ದು. ನಾನು ಸತ್ತೋದ್ರೆ ನನ್ಗೆ ಇನ್ಶೂರೆನ್ಸೇ ಕಟ್ಟಿಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಏನ್ ಮಾಡಂಗಿದಾರೆ ಅವರು?
ಕರೆಕ್ಟ್ ಆಗಿ ಹೇಳಿದ್ರಿ. ಹೌದು, ಕರೆಕ್ಟ್ ಆಗಿ ಹೇಳಿದ್ರಿ.
ಏನ್ ಮಾಡಂಗಿದಾರೆ ಅವರು?
ಈಗಲೇ ಬದುಕಿರೋರ್ಗೆ ಮೋಸ ಮಾಡ್ತಾ ಇದಾರೆ.
ಹಾ, ಕಟ್ಟೇ ಇಲ್ಲ ಅವ್ರು, ಇನ್ಶೂರೆನ್ಸೇ ಕಟ್ಟಿಲ್ಲ. ನಮ್ಮ ಹತ್ರ ನಿಮ್ಮ ಹತ್ರ ದಾಖಲೆ ಇದ್ರೆ ತಗೊಬನ್ನಿ ಅಂತಂದ್ರೆ ಅವ್ರು ಎಲ್ಲಿಂದ ತರ್ತಾರೆ? ಒರಿಜಿನಲ್ ಬಾಂಡೆ ಇವ್ರು ಇಟ್ಕೊಂಡ್ಬಿಟ್ಟಿದ್ಮೇಲೆ ನಮ್ಗೊಂದು ದಾಖಲೆ ಕೊಡ್ಬೇಕು ತಾನೆ, ನಾವು ಇಟ್ಕೊಂಡಿದೀವಿ ಅಂತ.
ಹೌದು, ಯಾರು ಕೇಳ್ಬೇಕಲ್ವಾ?
ಹಾ, ಕೊಡೋದಿಲ್ಲ. ನಾನು ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಬ್ಯಾಂಕಿಗೆ ಯಾಕೆ ಉಳಿತಾಯ ಆಗ್ತಾ ಇಲ್ಲ? ಇವರು ನಮ್ಮ ದುಡ್ಡನ್ನ ಈಗ ತಗೊಂಡೋಗಿ ಬ್ಯಾಂಕ್ ತಾನೇ ನಮಗೆ ಸಾಲ ಕೊಡ್ತಾ ಇರೋದು.
ಹೌದು, ಬ್ಯಾಂಕ್ ಸಾಲ ಕೊಡ್ತಿರೋದು. ಇವರು ಮಧ್ಯವರ್ತಿ ಅಂತೆ, ಮಧ್ಯವರ್ತಿಗಳು ಕಲೆಕ್ಟ್ ಮಾಡ್ಕೊಂಡೋಗಿ ಬ್ಯಾಂಕ್
ಆಗ್ತಾ ಇಲ್ಲ. ಎಷ್ಟು ಎಷ್ಟು ಕೋಟಿ ಸರ್ ಹಂಗಾರೆ ಉಳಿತಾಯ? ಅದೆಲ್ಲ ಎಲ್ಲೋಗ್ತಿದೆ ಸರ್ ಅದು? ಜನ ದಡ್ರ. ನಾವು ಸಾಲ ಹೊರ್ಗಡೆ ಕೊಡ್ಬೇಡಿ ಅಂತ ನಾವು ಯಾರನ್ನು ಹೇಳಲ್ಲ, ಕೊಡಿ. ಆದ್ರೆ ಬಂದು ಮಾನ ಮರ್ಯಾದೆ ಕಳೆದು ಆತ್ಮಹತ್ಯೆ ಮಾಡ್ಕೊಳ್ಳೋ ತರ ಮಾಡ್ಬೇಡಿ. ಯಾಕೆ ಮಾಡ್ತೀರಾ ಆ ರೀತಿ? ಈಗ ಯಾರಿಗೂ ಗೊತ್ತಿಲ್ಲದೆ ಸಾಲ ಕೊಡ್ತೀರಾ ಅಲ್ವಾ? ಗೊತ್ತಿಲ್ಲದೆ ಸಾಲ ಕಟ್ಟಿಸ್ಕೊಳ್ಳಿ. ಏನಕ್ಕೆ ಎಲ್ರಿಗೂ ಗೊತ್ತಾಗೋ ತರ ಮಾಡ್ತೀರಾ? ಅವ್ರ ಮಾನ ಮರ್ಯಾದೆ ಹೋದ್ರೆ ಇವ್ರು ತಂದ್ಕೊಡ್ತಾರಾ ವಾಪಸ್ಸು?
ಮನೆ ಮುಂದೆ ಬಂದು ಗುಡ್ಡೆ ಹಾಕೊಂಡು
ದುಡ್ಡು ತೀರೋಗ್ಬಿಡುತ್ತೆ. ಮರ್ಯಾದೆ ವಾಪಸ್ ಕೊಡೋ ತಾಕತ್ತಿದ್ಯಾ ಇವ್ರಿಗೆ?
ಹಲೋ
ಹಲೋ ಸರ್, ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಸರ್, ನಾನು ಮಂಡ್ಯದಿಂದ ಮಾತಾಡ್ತಾ ಇರೋದು.
ಹೇಳಿ ಮೇಡಮ್.
ನಾನು ಅವಾಗಿಂದ ಫೋನ್ಗೆ ಟ್ರೈ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಅಂತ ಬರ್ತಾ ಇತ್ತು.
ಹಾಂ ಮೇಡಮ್, ಹೇಳಿ.
ನಾನು ಯೂಟ್ಯೂಬ್ ಚಾನಲಲ್ಲಿ ಒಂದು ಇದನ್ನ ನೋಡಿದೆ ನಿಮ್ಮದು.
ಓಕೆ.
ನಾನು ಕೂಡ ಧರ್ಮಸ್ಥಳ ಸಂಘದಲ್ಲೇ ಇರೋದು.
ಸರಿ ಮೇಡಮ್.
ನಾನಿವಾಗ 6 ವರ್ಷದಿಂದ ಇದ್ದೀನಿ ಸರ್.
ಒಳ್ಳೇದು ಮೇಡಮ್.
ನಾನು ಈಗ ನೀವು LIC ಬಾಂಡ್ದು ಒಬ್ರು ಯಾರೋ ಹೇಳಿದ್ರು, ಡೀಟೇಲ್ ಆಗಿ ಅದು ಮಾಹಿತಿ ಕೊಟ್ಟರು.
ಹಾಂ ಮೇಡಮ್, ಹಾಂ.
ಫಸ್ಟು ನೀವು ಚಾನಲ್ನ ನಾನು ಬಂದ್ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ದಯವಿಟ್ಟು ಮಾಡಬೇಡಿ ಸರ್.
ಯಾಕೆ ಮೇಡಮ್?
ಯಾಕೆ ಅಂದರೆ ಜನಕ್ಕೆ, ನಮ್ಮಂಥ ದೊಡ್ಡ ಜನಗಳಿಗೆ ಇದೊಂದು ಪಾಠ ನೀವು ತಿಳಿಸ್ಕೊಡ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಧರ್ಮಸ್ಥಳ ಸಂಘದಲ್ಲಿ ನಾವು ಸ್ಟಾರ್ಟಿಂಗ್ ಮಾಡಿದಾಗ 10,000 ಲೋನ್ ಕೊಡ್ತಾಯಿದ್ರು.
ಸರಿ ಮೇಡಮ್.
ಅದು ಕೈಯಲ್ಲೇ ಅಮೌಂಟ್ ಕೊಡ್ತಾಯಿದ್ರು. ಇನ್ಶೂರೆನ್ಸ್ ಅಮೌಂಟು ಅಂತ ಹೇಳ್ಬಿಟ್ಟು ನಾವು ಸತ್ತಾಗ ನಮ್ಮ ದುಡ್ಡನ್ನ ಮನ್ನಾ ಮಾಡಿಬಿಟ್ಟು ಅದನ್ನು ಕಟ್ಟಿಸ್ಕೊಂಡಿರೋ ದುಡ್ಡನ್ನ ವಾಪಸ್ ಕೊಡ್ತೀವಿ, ಎಲ್ಲಿ ತನಕ ಕಟ್ಟಿರ್ತದೋ ಆ ದುಡ್ಡನ್ನು ವಾಪಸ್ ಕೊಡ್ತೀವಿ ನಿಮ್ಮ ಮನೆಯವ್ರಿಗೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಇಷ್ಟು ಅಂತ ಕಟ್ಟಿಸ್ಕೊಳ್ತಾ ಇದ್ರು. ಅದಾದ್ಮೇಲೆ ಬ್ಯಾಂಕ್ದು ಬಂತು, ಬ್ಯಾಂಕ್ ಮೂಲಕನೇ ಅಕೌಂಟಿಂದ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದು ಅಂತೇಳಿ ಬಂತು. ಅದಾದ್ಮೇಲೆ ಈಗನು ಇನ್ಶೂರೆನ್ಸ್ ಅಂತ ಯಾವ ರೀತಿ ಕಟ್ಟಿಸ್ಕೊಂತ ಇದ್ದಾರೆ ಅಂತಂದ್ರೆ, ವರ್ಷಕ್ಕೆ ಸಪ್ರೇಟ್ ಇನ್ಶೂರೆನ್ಸು, ವರ್ಷಕ್ಕೆ ಒಂದು ಬೇರೆ ಇನ್ಶೂರೆನ್ಸ್ ಅಂತ ಕಟ್ಸ್ಕೊಳ್ತಾರೆ. ಅದು ನಾವು ಸತ್ರೆ ಡೆತ್ ಆದ್ರೆ ನಮ್ಗೆ ಇಷ್ಟು ಅಂತ ನಾವು ನಿಮ್ಮ ಸಾಲ ಮನ್ನಾ ಆಗುತ್ತೆ ಅನ್ನೋದಕ್ಕೆ ಒಂದು ಕಟ್ಸ್ಕೊಳ್ತಾರೆ. ಈಗ LIC bond ಕೊಟ್ ಅದು ಸರ್, ಅದು ಅದು ಯಾವುದು ಅಂತ ನಾವು PRK. ಆ ಇನ್ಶೂರೆನ್ಸು ಅದನ್ನು ವರ್ಷ ವರ್ಷ ಇಷ್ಟಿಷ್ಟು, 1 ಲಕ್ಷಕ್ಕಿಷ್ಟು, 10,000ಕ್ಕಿಷ್ಟು, ಆಮೇಲೆ 2 ಲಕ್ಷಕ್ಕಿಷ್ಟು ಅಂತ ಕಟ್ಕೊಳ್ಳೋದು. ನಂದು 2 ಲಕ್ಷ ನಂದು ಇವಾಗ ಲೋನ್ ಇದೆ, 2 ಲಕ್ಷ ತಗೊಂಡಿದ್ದು. ಈಗ ಒಂದು ವರ್ಷಕ್ಕೆ, ಈಗ ಒಂದು ವರ್ಷ ಕ್ಲಿಯರ್ ಆಗುತ್ತೆ. ನಾನು 3 ವರ್ಷ ಬರ್ಸಿರೋದು, ಒಂದು ವರ್ಷಕ್ಕೆ ಇವಾಗ ನನಗೆ ಕ್ಲಿಯರ್ ಆಗುತ್ತೆ. ಅದಕ್ಕೆ 7,000 ಚಿಲ್ಲರೆ ಕಟ್ಸ್ಕೊಳ್ತಾ ಇದ್ದಾರೆ ಒಂದು ವರ್ಷಕ್ಕೆ. ಅದನ್ನು ವಾರ ವಾರ ಫಸ್ಟ್ ಎಲ್ಲ ಇಷ್ಟು ಅಂತ ಕಟ್ಟಬೇಕು, ನೀವು ವಾರಕ್ಕೆ ಇಷ್ಟು ಅಂತ ಕಟ್ಟಬೇಕು ಅಂತ ಬರ್ತಾ ಇತ್ತು. ಈಗ ಜನ ಯಾವಾಗ ಕ್ವಶನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದನ್ನ ಯಾಕೆ ಕಟ್ಟಿಸ್ಕೊಳ್ತಿದ್ದೀರಾ ಅಂತ ಸ್ಟಾರ್ಟ್ ಮಾಡಿದ್ರು, ಈಗ ಅದ್ರಲ್ಲೇನೆ ನಮ್ಮ ಮಂತ್ಲಿ ಇಲ್ಲ ವಾರ ಕಲೆಕ್ಷನ್ ಏನಿದೆಯೋ ಅದ್ರಲ್ಲೇನೆ ಕಟ್ ಮಾಡ್ಕೊಳ್ತಾ ಇದ್ದಾರೆ, ಇಷ್ಟಿಷ್ಟಿಷ್ಟಿಷ್ಟು ಅಂತ. ಅದು ಜನಕ್ಕೆ ಗೊತ್ತಾಗ್ತಾನೆ ಇಲ್ಲ, ಜನಕ್ಕೆ ಅದು ಗೊತ್ತಾಗ್ತಾನೆ ಇಲ್ಲ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಾವು ಇವಾಗ 1,700 ರೂಪಾಯಿ ಕಟ್ತೀನಿ, ಉಳಿತಾಯ 20 ರೂಪಾಯಿ ಬಿಟ್ಟು 2 ಲಕ್ಷಕ್ಕೆ 1,700 ರೂಪಾಯಿ ಕಟ್ತೀನಿ. ಆದ್ರೆ ನಂದು ಸಾಲ ಅಲ್ಲಿ ಕಟ್ಟಾಗ್ತಿರೋದು ಎಷ್ಟಪ್ಪ ಅಂದ್ರೆ ಬರೀ 851 ರೂಪಾಯಿ ಮಾತ್ರ. 851 ರೂಪಾಯಿ ಮಾತ್ರ ಕಟ್ಟಾಗ್ತಾ ಇದೆ. ನಾನು ಅವತ್ತು ಸಂಘದಲ್ಲಿ ಕೂತಾಗ ಈಗ ರೀಸೆಂಟಾಗಿ ಒಂದು 2 ತಿಂಗಳ ಹಿಂದೆ ನಾನು ಜೋರ್ ಮಾಡಿದೆ SP ಗೆ, ಏನಕ್ಕೆ ನಿರಂತರ ಬುಕ್ನ ನೀವು ತಗೊಳ್ಳಿ ಅಂತ ನನಗೆ ಫೋರ್ಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ನಾನು ತಗೊಳ್ಳಲ್ಲ ಅಂತ ಹೇಳ್ದೆ. ಅದಕ್ಕೆ ಇಲ್ಲ, ಇದು ಕಡ್ಡಾಯವಾಗಿ ತಗೊಳ್ಳೇಬೇಕು ಅಂದ್ರು. ಯಾಕೆ ಬುಕ್ಸ್ ಅಂಗಡಿಲಿ ಇದೆಲ್ಲ ಮಾರ್ತಾ ಇಲ್ಲ ನೀವು? ಏನಕ್ಕೆ ಅವ್ರು ಬುಕ್ಸ್ ಅಂಗಡಿಲಿ ಮಾರಕ್ಕೆ ಧೈರ್ಯ ಇಲ್ವಾ? ಆ ಬುಕ್ಸ್ ಅಂಗಡಿಲಿ ಬರೀ ಎಕ್ಸಸೈಸು, ನೋಟ್ ಬುಕ್ಗಳು ಅದನ್ನ ಮಾರೋದು ಅಂತ ಹೇಳಿದ್ರು. ನಾನು ಅಂದೆ, ಯಾಕೆ ತರಂಗ ಮಾರ್ತಾರೆ, ಗೃಹ ಶೋಭಾ ಮಾರ್ತಾರೆ, ನಿರಂತರ ಯಾಕೆ ಮಾರಲ್ಲ? ನಾನೇ ತಗೊಂಡು ಓದಿದ್ದೀನಿ ತರಂಗ ಮಾರೋದನ್ನ, ಗೃಹಶೋಭಾ ಮಾರೋದನ್ನ ಎಲ್ಲಾನು ನಾನೇ ತಗೊಂಡು ಓದ್ತೀನಿ. ಹಾಯ್ ಬೆಂಗಳೂರು ಪೇಪರ್ ಮಾರ್ತಾರಂತೆ, ನೀವು ಬುಕ್ಸ್ ಮಾರಲ್ವಾ? ನಿರಂತರ ಬುಕ್ಸ್ ಮಾರೋದಿಲ್ವಾ? ಒಂದೊಂದು ರೂಪಾಯಿ ಕಲೆಕ್ಷನ್ ಮಾಡ್ತೀನಿ ಎಲ್ಲ ಸಂಘದಿಂದ. ಭಿಕ್ಷೆ ಬೇಡ ಕೇಳಿ ವೀರೇಂದ್ರ ಹೆಗ್ಗಡೆ ಅವ್ರಿಗೂ ಅವ್ರ ಹೆಂಡತಿಗೂ ಭಿಕ್ಷೆ ಬೇಡ ಕೇಳಿ ಒಂದೊಂದು ರೂಪಾಯಿ ನಾನು ಕಲೆಕ್ಷನ್ ಮಾಡಿ ಎಲ್ಲ ಸಂಘದಿಂದ ಭಿಕ್ಷೆ ಅಂತ ತಗೊಂಡೋಗ್ಬೇಕಿದ್ರೆ ಕೊಟ್ಬಿಡ್ತೀನಿ, ಇಂಥ ಕೆಟ್ಟ ಕೆಲಸ ಮಾಡಬೇಡಿ ಅಂತ ಹೇಳಿ ಅಂತ ಜೋರು ಮಾಡಿದೆ. ಆಗ ನಮ್ಮ ಸಂಘದಿಂದ ನಿಲ್ಸಿದ್ರು ಅದನ್ನ. ನಾನು ನೀವು ಇದೇ ಥರ ಮಾಡಿದ್ರೆ ನಾನು ಒಂದೊಂದನ್ನು ಮಾಹಿತಿ ತೆಗೆದ್ಬಿಟ್ಟು ನಾನು ಇಡೀ ಬಸ್ ಸ್ಟ್ಯಾಂಡ್ ತುಂಬ ಅಂಟಿಸ್ಕೊಂಡು ಬಂದ್ಬಿಡ್ತೀನಿ, ಮಂಡ್ಯ ಬಸ್ ಸ್ಟ್ಯಾಂಡ್ ತುಂಬ ನಾನು ಜೆರಾಕ್ಸ್ ಮಾಡಿಸಿ ಕಾಪಿಗಳನ್ನ ಮೋಸ ಇದು ಅಂತೇಳಿ ಅಂಟಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಜೋರು ಮಾಡಿದ್ಮೇಲೆ ನನಗೆ ಅವರು ರೆಸ್ಪಾನ್ಸೇ ಮಾಡಲ್ಲ ಇವಾಗ ಸಂಘದಿಂದ.
ಈಗ ಆ ಮಾಹಿತಿ ಹೆಂಗಪ್ಪ ಅಂತಂದರೆ ಇವ್ರದ್ದು ನಿಜ ಮೋಸನೇ ಸರ್, 100% ಮೋಸನೇ. ಯಾಕೆಂದರೆ ನಾನು 1 ಲಕ್ಷಕ್ಕೆ ಇನ್ಶೂರೆನ್ಸ್ ಅಂತ ಫಸ್ಟ್ ನನಗೆ ಹೇಳಿದ್ರು 10 ವರ್ಷ ಕಟ್ಟಬೇಕು ಅಂತ, ಈಗ ಹೇಳ್ತಾರೆ 15 ವರ್ಷ ಅಂತ. ನನ್ನ ದುಡ್ಡಲ್ಲೇ 130 ರೂಪಾಯಿ ಕಟ್ಟಾಗ್ತಾ ಇದೆ ಇನ್ಶೂರೆನ್ಸಿಗೆ ಸಪ್ರೇಟು ಅಂತ ಹೇಳ್ಬಿಟ್ಟು. ಆ 130 ರೂಪಾಯಿನಲ್ಲಿ ನಾವು ವರ್ಷ 130 ರೂಪಾಯಿ ಲೆಕ್ಕ ಹಾಕಿದ್ರೆ ನಂದಿರೋದೆಷ್ಟು ಇನ್ಶೂರೆನ್ಸ್ ಅಮೌಂಟು? 5,000. 5,000 ಇನ್ಶೂರೆನ್ಸ್ ಅಮೌಂಟಿಗೆ ಇವ್ರು 6,000 ಚಿಲ್ಲರೆ ಕಟ್ಟಿಸ್ಕೊಳ್ತಾರೆ, ಅದರಲ್ಲೂ ಬಡ್ಡಿ ತಗೊಳ್ಳೋದು. ಅಲ್ಲಿಗೆ ನಾವು ಈಗ 10 ವರ್ಷಕ್ಕೆ ಲೆಕ್ಕ ಹಾಕೊಂಡ್ರು ಸರ್ ನಂದು ಇನ್ಶೂರೆನ್ಸ್ ಅಮೌಂಟು ಎಷ್ಟಾಯಿತು? ನಾನು ನಾನೇ 15,000 ಎಕ್ಸ್ಟ್ರಾ ಕಟ್ಟಂಗೆ, ನನ್ನ ದುಡ್ಡಿಗೆ ನಾನೇ 15,000 ಎಕ್ಸ್ಟ್ರಾ ಕಟ್ಬಿಟ್ಟು ನಾನು ದುಡ್ಡು ತಗೋಬೇಕು. ಅದು ಬರುತ್ತೋ ಬರಲ್ವಾ ಅಂತ ಇವಾಗ ನನಗೆ ಮಾಹಿತಿ ಗೊತ್ತಾಗಿದ್ದು. ಈಗ ನಾವು ಅದನ್ನು ಕೂಡ ನಾವು ಚೆಕ್ ಮಾಡಿಸ್ಬೇಕು. ಅದಕ್ಕೆ ಈಗ ನಾವು ಗುಂಪಲ್ಲಿ ಇವಾಗ ಕೂತ್ಕೊಂಡು ಮಾತಾಡಬೇಕು. ನಾಳೆ ನನ್ನ ಕಲೆಕ್ಷನ್ ಇದೆ ಕಟ್ಟಬೇಕು ಅಂತ ಹೇಳ್ತಾರೆ. ನಾನು ನಾಳೆ ಶುಕ್ರವಾರ ಕಲೆಕ್ಷನ್ ಕಟ್ಟಬೇಕು, ದಯವಿಟ್ಟು ನಾವು ಕಟ್ಟಲ್ಲ, ನಮಗೆ ಮಾಹಿತಿ ಬೇಕು ನಮಗೆ ಕರೆಕ್ಟಾಗಿ ಅಂತ ನಾವು ಇವಾಗ ಕೂತ್ಕೋಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಸರ್. ಅದು ಯಾರೋ ಮೊನ್ನೆ ನಿಮಗೆ ಒಂದು ಬೆದರಿಕೆ ಯಾರೋ ಫೋನ್ ಮಾಡಿಬಿಟ್ಟು ನಿಮ್ಮ ತಾಯಿನ ಸೇರಿಸಿ ಸಂಘಕ್ಕೆ ಅಂತ ಕೇಳಿದ್ರಲ್ಲ, ನೀವು ಅವ್ರಿಗೆ ಹೇಳಿ ಸೇರಿಸಿ ಎಷ್ಟು ಮನೆ ಹಾಳು ಮಾಡಿದ್ದೀರಾ ಅಂತಲೇ ಕೇಳ್ಕೊಳ್ಳಿ. ನಾವು ಹಾಳಾಗಿದ್ದೀವಿ. ಅವ್ರಿಗೆ ನಿಜ ಅವ್ರಿಗೆ ಬುದ್ಧಿ ಇದ್ದು ಮಾತಾಡ್ತಾರೋ ಬುದ್ಧಿ ಇಲ್ಲದೆ ಮಾತಾಡ್ತಿದಾರೋ ಗೊತ್ತಿಲ್ಲ. ಕೂತ್ಕೊಂಡು ಲೆಕ್ಕ ಹಾಕಬೇಕು ಎಲ್ಲನೂ. ಕೂತ್ಕೊಂಡು ಲೆಕ್ಕ ಹಾಕಿದ್ರೆ ಮಾತ್ರ ಇದು ಗೊತ್ತಾಗುತ್ತೆ, ಇಲ್ಲದೇ ಇದ್ರೆ ಗೊತ್ತಾಗಲ್ಲ. ಜನನ ಮಂಗನ್ ಮಾಡ್ತಾ ಇರೋದಂತೂ ಸತ್ಯ ಸರ್ ಇವರು, 100% ಸತ್ಯ. ಇವರು ಜನನ್ ಮಂಗನ್ ಮಾಡ್ತಾ ಇರೋದಂತೂ ಸತ್ಯನೇ. ಎಷ್ಟು ಥರ ದುಡ್ಡು ತಗೊಳ್ತಾ ಇದ್ದಾರೆ, ಎಷ್ಟು ಥರದಕ್ಕೆ ನಮ್ಮ ದುಡ್ಡಿಗೆ ನಮಗೆ ಬಡ್ಡಿ ಹಾಕ್ತಾ ಇದ್ದಾರೆ. ಆಮೇಲೆ ಸೇವಾ ಶುಲ್ಕ ಅಂತ ವಸೂಲಿ ಮಾಡ್ತಾರಲ್ಲ, ಅದೆಲ್ಲ ಯಾಕೆ ವಸೂಲಿ ಮಾಡ್ತಾರೆ ಸರ್ ಇವರು ಸೇವಾ ಶುಲ್ಕ ಅಂತ? ಈ ಸಂಬಳ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಸಂಬಳ ಕೊಡೋ ಯೋಗ್ಯತೆ ಇಲ್ಲ.
ಮೇಡಮ್ ಅದು
ಸೇವಾ ಶುಲ್ಕ ಅಂದ್ರೆ ಸರ್, ಈ SPಗಳೆಲ್ಲ ಇಲ್ಲಿಗೆ ಬರ್ತಾರೆ, ಅವರೆಲ್ಲ ಕೂತ್ಕೊಂಡು ವಾರ ಕಲೆಕ್ಷನ್ ಮಾಡಿ ಅಂತ ಹೇಳ್ತಾರಲ್ಲ, ಅವರಿಗೆ ನಾವು ಸಂಬಳ ಕೊಡೋ ಥರ.
ಹೌದಾ?
ಹಾಂ, ನಾವು ಸಂಬಳ ಕೊಡೋ ಥರ. ಅವರಿಗೆ ಒಂದು ಸಂಘದಿಂದ ಒಬ್ಬರಿಂದ ನೀವು ಬರೀ 851 ರೂಪಾಯಿ ಕಟ್ಟಾಗಿದ್ರೆ ಈ 1700 ರೂಪಾಯಿನಲ್ಲಿ 851 ರೂಪಾಯಿ ಹೋದ್ರೆ ಮಿಕ್ಕಿದ ದುಡ್ಡೆಲ್ಲ ಎಲ್ಲೋಯ್ತು ಸರ್? ಅದು ಮಿಕ್ಕಿದ ದುಡ್ಡೆಲ್ಲ ಏನಕ್ಕೆ ತಗೊಳ್ತಾ ಇದ್ದೀರಾ ನೀವು? ಹೌದ್ ತಾನೆ? ಮಿಕ್ಕಿದ ದುಡ್ಡೆಲ್ಲ ಏನಕ್ಕೆ ಕೊಡಬೇಕು ನಾವು? ನಿಮಗೆ ಸೇವಾ ಶುಲ್ಕ, ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ, ಸಂಬಳ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಯಾಕೆ ಸ್ಟಾರ್ಟ್ ಮಾಡಿದ್ರಿ? ನಾನು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಡೈರೆಕ್ಟಾಗಿ ಪ್ರಶ್ನೆ ಮಾಡ್ತಿದ್ದೀನಿ ಅಂತಲೇ ಅನ್ಕೊಳ್ಳಿ ಸರ್ ನೀವೀಗ. ಸಂಬಳ ಕೊಡೋ ಯೋಗ್ಯತೆ ಇಲ್ಲ ಅಂತಂದಮೇಲೆ ನೀವು ಯಾಕೆ ಅವ್ರನ್ನ ಕಲೆಕ್ಷನಿಗೆ ಕಳಿಸ್ತೀರಾ? ನಾವೇ ಡೈರೆಕ್ಟಾಗಿ ಬ್ಯಾಂಕ್ ಕಟ್ತೀವಿ ಬಿಡಿ. ಆಮೇಲೆ ಆನ್ಲೈನ್ ಇಲ್ಲ ಇದರಲ್ಲಿ, ಆನ್ಲೈನ್ ನಾವು ಫೋನ್ ಕ್ಯಾಶೇ ತಂದು ಕಟ್ಟಬೇಕು. ಫೋನ್ಪೇ ಗೂಗಲ್ ಪೇ ಮಾಡ್ತೀವಿ ಅಂತಂದರೆ ಮಾಡಿಸ್ಕೊಳ್ಳಲ್ಲ, ಕ್ಯಾಶೇ ಕಟ್ಟಿ ಅಂತಾರೆ. ಯಾಕೆ? ಡೈರೆಕ್ಟಾಗಿ ಬ್ಯಾಂಕಿಗೆ ಕಟ್ತೀವಿ ನಮ್ಮ ದುಡ್ಡನ್ನ, ನೀವು ಬರೋಂಥ ಅವಶ್ಯಕತೆ ಏನಿಲ್ಲ ಅಲ್ವಾ? ನಾವು ನಿಮಗೆ ಸಂಬಳ ಕೊಟ್ಬಿಟ್ಟು ಬನ್ನಿ ಅಂತ ನಾವೇನಾರ ಕರೆದಿದ್ದೀವಾ? ಬರೀ ಅದು ಅದರಲ್ಲೂ ನೋಡಿ ಸರ್, ನಿರಂತರ ಬುಕ್ಕಲ್ಲಿ ಏನೂ ಇಲ್ಲ ಸರ್. ಬೇರೆ ಅದು ಬರೀ ಅವ್ರ ವಿಚಾರಗಳನ್ನ ಮಾತ್ರ ಬರ್ಕೊಂತಿದ್ದಾರೆ ಹೊರತು ಅವನು ಯಾವನ ಸ್ವಾಮೀಜಿ ನೀರ್ ಮೇಲೆ ತೇಲ್ತಾ ಇದ್ನಂತೆ, ನಾವು ಹೋಗೋದ್ರ ಮೇಲೆ ತೇಲ್ಬೇಕು ಒಟ್ಟಲ್ಲಿ, ಅದನ್ನ ಬರೀತಾರೆ. ನಮ್ಗೆ ಅದು ಏನು ಉಪಯೋಗ ಏನಿದೆ? ಆಮೇಲೆ ಆ ಬುಕ್ನ ಸುಟ್ಟಾಕಂಗಿಲ್ಲ, ಮಾರೋ ಹಾಗಿಲ್ಲ, ಬಿಸಾಕೋ ಹಾಗಿಲ್ಲ. ಅದನ್ನ ಕೂತ್ಕೊಂಡು ಗಮ್ ಹಾಕ್ಬಿಟ್ಟೆ ನಾವು ಅರಮನೆ ಕಟ್ಬಿಟ್ಟು ಅದ್ರೊಳಗೆ ವಾಸ ಮಾಡೋಕ್ಕಾಗುತ್ತಾ?
ಇಷ್ಟೆಲ್ಲ ಮಾಡ್ತಾರಲ್ಲ, ಇವ್ರಿಗೆ ಬುದ್ಧಿ ಕಮ್ಮಿನಾ ಅಥವಾ ಏನು ನಮ್ಗಂತೂ ಗೊತ್ತಿಲ್ಲ. ನಿಜ ಜನಗಳು ಇವ್ರು ಅರ್ಥ ಮಾಡ್ಕೊಳ್ಳೋ ತನಕ ಜನ ಫಸ್ಟ್ ಅರ್ಥ ಮಾಡ್ಕೋಬೇಕು ಸರ್, ಇದ್ರ ಬಗ್ಗೆ ಏನು ಅಂತ ನೋಡಬೇಕು. ಆ ಮೊನ್ನೆ ಗದಗದಲ್ಲಿ ಗಲಾಟೆ ಮಾಡಿದ್ರಲ್ಲ, ಗದಗದಲ್ಲಿ ಪಾಪ ಮುತ್ತಣ್ಣ ಅವ್ರಿಗೆ ಗಲಾಟೆ ಮಾಡಿದ್ರಲ್ಲ ಜನಗಳು, ನಿಜ ಅವ್ರಿಗೆ ತಲೆ ಇಲ್ಲ ಸರ್, ಅವ್ರಿಗೆ ಖಂಡಿತ ತಲೆ ಇಲ್ಲ.
ಈಗ ನಿಮ್ಗೆ ಅರ್ಥ ಆಗಿದೆಯಲ್ವಾ ಮೇಡಮ್? ಹಾಂ, ನಿಮ್ಗೆ ಅರ್ಥ ಆಯ್ತು. ಹ್ಮ್ ಹ್ಮ್
ಯಾಕೆಂದರೆ ಯಾರ ಬಗ್ಗೆ ಅವರು ಹೋರಾಟ ಮಾಡಿ ಯಾರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ ಅನ್ನೋದನ್ನೇ ತಲೆಯಲ್ಲಿ ತಿಳ್ಕೊತಾ ಇಲ್ಲ ಜನಗಳು. ನೀವೆಲ್ಲ ಯಾರ ಪರವಾಗಿ ಹೋರಾಡ್ತಾ ಇದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ.
ಹ್ಮ್
ನೀವು ನಮಗೋಸ್ಕರ ಹೋರಾಡ್ತಾ ಇದ್ದೀರಾ ಹೊರತು ನಿಮ್ಮ ಮನೆ ಸ್ವಾರ್ಥಕ್ಕೋಸ್ಕರ ಹೋರಾಡ್ತಾ ಇಲ್ಲ. ಇಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಇದೆಲ್ಲ ಒಂದು ನ್ಯಾಯ ಸಿಗಲಿ ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀರಾ ಅನ್ನೋದು ಜನ ತಿಳ್ಕೊಬೇಕು.
ನೀವು ಎಷ್ಟು ಲಕ್ಷ ತಗೊಂಡಿದ್ರಿ ಮೇಡಮ್ ಅಲ್ಲಿ?
ಹೌದಾ ಇಲ್ವಾ ಸರ್? ನಾನು ಸ್ಟಾರ್ಟಿಂಗ್ 10,000 ತೊಗೊಂಡಿದ್ದು, ಅದಾದಮೇಲೆ 30,000, ಅದಾದಮೇಲೆ 50,000, ಆದಮೇಲೆ 1.5 ಲಕ್ಷ ತಗೊಂಡೆ.
ಹಾಂ. ಹ್ಮ್ ಹ್ಮ್
ಈಗ 2 ಲಕ್ಷಕ್ಕೆ ಸರ್ ಕಾಲು ಹಿಡ್ಕೋಬೇಕು ಸರ್, 2 ಲಕ್ಷ ಲೋನ್ ಕೊಡಿ ಅನ್ನೋದಕ್ಕೆ ಕಾಲು ಮುಟ್ಬೇಕು ನಾನು ಅವ್ರದ್ದು.
ಓಕೆ. ಹ್ಮ್
ತುಂಬ ಪ್ರಾಬ್ಲಮಲ್ಲಿತ್ತು. ಈ ಧರ್ಮಸ್ಥಳ ಸಂಘದಲ್ಲಿ ವಾರ ವಾರ ಲೋನ್ ಕಟ್ಟೋಕ್ಕೋಸ್ಕರ ನಂದು 2 ಸೈಟನ್ನೇ ಮಾರ್ಕೊಂಡ್ಬಿಟ್ಟಿದ್ದೀನಿ ಸರ್ ನಾನು.
ಓ
ಸಾಲ ಬೇರೆಯವ್ರ ಹತ್ರ ಮಾಡಿಬಿಟ್ಟು, ಬೇರೆಯವ್ರ ಹತ್ರ ಸಾಲ ಮಾಡಿ ಇದು ಕಟ್ಟೋಕ್ಕೋಸ್ಕರ ಇದು ಕಟ್ಟೋಕ್ಕೆ ದುಡ್ಡಿರಲ್ಲ. ನಾನು ಟೈಲರಿಂಗ್ ಮಾಡ್ತಾ ಇದ್ದಿದ್ದು ಸರ್, ನಾನು ಬಟ್ಟೆ ಹೊಲಿತಾ ಇದ್ದಿದ್ದು.
ಹ್ಮ್ ಹ್ಮ್
ಕೊರೋನಾ ಬಂದಮೇಲೆ ಅಂಗಡಿ ವ್ಯಾಪಾರ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ.
ಹ್ಮ್
ಇದು ಕಟ್ಟೋಕ್ಕೋಸ್ಕರ ಬೇರೆಯವ್ರ ಹತ್ರ ಕೈ ಚಾಚ್ಬಿಟ್ಟು ಅವ್ರಿಗೆ ಬಡ್ಡಿ ಕಟ್ಕೊಂಡು ಇವ್ರಿಗೂ ಬಡ್ಡಿ ಕಟ್ಕೊಂಡು ನಾನು 2 ಸೈಟ್ ಮಾರ್ಕೊಳ್ಳೋ ಅಂಥ ಲೆವೆಲಿಗೆ ಬಂದ್ಬಿಟ್ಟೆ ಸರ್. ನಾನು ಕಷ್ಟಪಟ್ಟು ದುಡ್ದಿದ್ದು 2 ಸೈಟ್
ಮತ್ತೆ ಕೆಲವ್ರು ಹೇಳ್ತಾರೆ ಸಾಲ ತಗೊಳ್ಬೇಕಾದ್ರೆ ಇವೆಲ್ಲ ನಿಮ್ಗೆ ಗೊತ್ತಿರ್ಲಿಲ್ವಾ, ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ಸಾಲ ತಗೋಬೇಕು, ಯೋಗ್ಯತೆ ಅಲ್ವಾ ನಿಮ್ಗೆ ಕಟ್ಟಕ್ಕೆ ಅಂದ್ಮೇಲೆ ಯಾಕೆ ಸಾಲ ತಗೋಬೇಕು ಅಂತ ಕೆಲವರೆಲ್ಲ ನನ್ನ ಹತ್ರ ಜೋರಾಗಿ ಮಾತಾಡ್ತಾರೆ.
ಸರ್ ಕೇಳಿಸ್ತಾ ಇಲ್ಲ ಸರಿಯಾಗಿ, ಕೇಳಿಸ್ತಾ ಇಲ್ಲ ಸರಿಯಾಗಿ.
ಅಂದ್ರೆ ಕೆಲವರು ನನಗೆ
ಹಾಂ ಹ್ಞೂ
ಕಟ್ಟೋ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ಸಾಲ ತಗೋಬೇಕು ಅಂತ ನನಗೆ ಜೋರ್ ಮಾಡ್ತಾ ಇದ್ರು. ಅಂದ್ರೆ ಜನಗಳಿಗೆ ಕಟ್ಟೋದ್ ಯೋಗ್ಯತೆನೇ ಇಲ್ಲ, ಅವ್ನ್ ಗಂಡಸೇ ಅಲ್ಲ ಅಂದ್ಮೇಲೆ ಯಾಕೆ ಸಾಲ ತಗೋಬೇಕು ಅಂತ ಈ ತರ ಎಲ್ಲ ಮಾತಾಡ್ತಿದ್ರು.
ಸರ್, ಸಾಲ ತಗೊಳ್ಳೋದಕ್ಕೆ ಏನಕ್ಕೆ ಬರ್ತಾರೆ ಅಂತಂದರೆ, ನಾವು ಕಷ್ಟದಲ್ಲಿದ್ದೀವಿ, ಇವ್ರೇನೋ ಎಲ್ಪ್ ಮಾಡ್ತಾರೇನೋ ಅಂತ ಮುಗ್ಧ ಜನಗಳು ನಾವು, ಇವ್ರೇನೋ ಎಲ್ಪ್ ಮಾಡ್ತಾರೆ ಅಂತ ನಾವು ಬಂದ್ಬಿಡ್ತೀವಿ ಅಷ್ಟೇ.
ಹ್ಮ್
ಇದರಿಂದ ಒಂದು ಹೆಲ್ಪ್ ಆಗುತ್ತೆ ಅಂತ ಬರ್ತೀವಿ ಹೊರತು ಬೇರೆ ಏನೇನಕ್ಕೂ ಬಂದಿರಲ್ಲ.
ಹ್ಮ್
ಬಟ್ ಅಲ್ಲ, ಅರ್ಥ ಮಾಡ್ಕೋಬೇಕು ಜನಗಳು. ಯೋಗ್ಯತೆ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ಅವ್ರ ಯೋಗ್ಯತೆ ಏನಿದೆ ಅಂತಲೂ ತಿಳ್ಕೊಬೇಕಾಗುತ್ತೆ ಜನಗಳು.
ಹ್ಮ್ ಅಲ್ಲ, ಸಾಲ ಕೊಟ್ಟಿದ್ದಾರೆ ಮಾತ್ರಕ್ಕೆ ಏನ್ ಮಾತ್ರ ಈ ತರ ಎಲ್ಲ ಮಾತಾಡಿದ್ರೆ.
ತಪ್ಪು ತಪ್ಪಾಗೆಲ್ಲ ಮಾತಾಡಬಾರ್ದು. ಹಾಂ, ಸಾಲ ಕೇಳ್ಕೊಂಡು ನಾವು ಅವ್ರ ಮನೆ ಬಾಗ್ಲಿಗೆ ಹೋಗಿರ್ಲಿಲ್ಲ ಸರ್, ಅವರು ನಮ್ಮ ಮನೆ ಬಾಗ್ಲುಗಳಿಗೆ ಬಂದಿದ್ದು. ನೀವು 10-10 ಜನ ಗುಂಪು ಮಾಡ್ಕೊಳ್ಳಿ, ನಾವು ಸಾಲ ಕೊಡ್ತೀವಿ ಅಂತ ಹೇಳಿ ಅವ್ರು ನಮ್ಮ ಮನೆ ಬಾಗ್ಲಿಗೆ ಬಂದಿದ್ರೆ ಹೊರತು ನಾವು ಅವ್ರ ಮನೆ ಬಾಗ್ಲಿಗೆ ಹೋಗಿರಲಿಲ್ಲ ಸಾಲ ಕೊಡಿ ನೀವು ಅಂತ.
ಹ್ಮ್ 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 ಹ್ಮ್
ಸಾಲ ತಗೊಂಡಿದ್ದೀವಿ, ಕಷ್ಟ ಅಂತ ತಗೊಂಡಿದ್ದೀವಿ. ಹಾಗನ್ಬಿಟ್ಟು ಮಾನ ಮರ್ಯಾದೆ ಕಳೀರಿ ಬಂದ್ಬಿಟ್ಟು ಅಂತ ಯಾರು ಹೇಳಿಲ್ಲ ಸರ್, ಯಾರು ಹೇಳಿಲ್ಲ ಮಾನ ಮರ್ಯಾದೆ ಕಳೀರಿ ನೀವು ಬಂದ್ಬಿಟ್ಟು ಅಂತ.
ಯಾರು ಹೇಳಿಲ್ಲ. ಹೌದು. ಹ್ಮ್ ಈಗ ನೀವುಗಳು ಈ ತರ ಎಲ್ಲ ಮಾತಾಡ್ತೀ.
ಕೊಡಬೇಕು. ಯಾಕೆ ಸರ್?
ಹಾ.
ಬೇರೆ ಕಡೆ ಎಲ್ಲ ಟೈಮ್ ಕೊಟ್ಟಿದ್ದಾರೆ, ಕೊರೋನಾದಲ್ಲೆಲ್ಲ ಟೈಮ್ ಕೊಟ್ಟಿದ್ದಾರಲ್ವ, ಇವರು ಹಂಗೆ ಟೈಮ್ ಕೊಡಬೇಕಿತ್ತು.
ಹ್ಮ್ ಹ್ಮ್
ಕೊಡಲ್ಲ ಸರ್, ಕೊಡೋದಿಲ್ಲ.
ಹ್ಮ್
ಕಟ್ಟಬೇಕು ಹೆಂಗೆ? ಆಮೇಲೆ ಏನು ಬೋರ್ಡ್ ಬರ್ದಾಕ್ತಾರೆ, ಇಷ್ಟೇ ಟೈಮಿಂಗ್ಸಿಗೆ ತಂದು ಕಟ್ಟಬೇಕು ಅಂತ. ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಸರ್. ಆಮೇಲೆ ವಾದನೂ ಮಾಡಿದ್ದೀನಿ, ಜಗಳನೂ ಮಾಡಿದ್ದೀನಿ.
ಹ್ಮ್
ಏನಕ್ಕೆ ಮಾಡಿದ್ದೀನಿ ಅಂತಂದರೆ 500 ರೂಪಾಯಿ ಫೈನ್ ಆಗುತ್ತಂತೆ.
ಹ್ಮ್ ಹ್ಮ್ ಹ್ಮ್
ಲೇಟಾಗಿ ಬಂದು 1 ಅವರ್ ಲೇಟಾಗಿ ಬಂದು ಕಟ್ಬಿಟ್ರೆ ಅವ್ರಿಗೆ 500 ರೂಪಾಯಿ ಫೈನ್ ಹಾಕ್ತಾರಂತೆ.
ಹ್ಮ್ ಹ್ಮ್
ಎಲ್ಲಿಂದ ತಂದು ಕಟ್ತಾರೆ 500 ರೂಪಾಯಿ? 10 ರೂಪಾಯಿ ಕಟ್ಟೋದೇ ಕಷ್ಟ ಆಗಿದೆ ಇವತ್ತಿನ ಕಾಲದಲ್ಲಿ.
ಹ್ಮ್ ಮೇಡಮ್, ಮತ್ತೆ ಒಬ್ಬರು ಮಹಿಳೆ ಮಾತಾಡ್ತಿದ್ರು, ನಾನು ಒಂದು 10 ವಾರ ಕಟ್ಟಲಿಲ್ಲ ಅಂದ್ರೂ ಕೂಡ ನನ್ಗೇನು ಹೇಳಲ್ಲ, ನಾನು ಪೋಸ್ಟ್ಪೋನ್ ಮಾಡ್ತಾರೆ ಅಂತ.
500 ರೂಪಾಯಿ ತಂದು ಹಾಗಾದ್ರೆ ಅವ್ರ ಚಮಚ ಇರ್ಬೋದು ಸರ್ ಅಷ್ಟೇ.
ಹ್ಞೂ.
ಹಾಂ, ಏನು ಹೇಳಿಲ್ಲ ಅಂತಂದರೆ ಅವ್ರ ಮನೇಲಿ ಟೀ ಕಾಫಿ ಕೊಡ್ಬೋದು, ಕುಡ್ಕೋಬೋದು, ಇಲ್ಲ ಇನ್ನೇನಾದರೂ ಅವ್ಯವಹಾರಗಳು ನಡೀತಾ ಇದ್ದರೆ ಮಾತ್ರನೇ ಈ ರೀತಿ ಸಾಧ್ಯ. ಇಲ್ಲದೆ ಇದ್ದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಆಯಿತು ಮೇಡಮ್, ಈ ಥರ ಪ್ರಶ್ನೆ ಮಾಡಿದ್ರೆ ಮೇಡಮ್, ಈ ಥರ ಪ್ರಶ್ನೆ ಮಾಡಿದ್ರೆ ನಿಮ್ಮೂರಲ್ಲಿ ನಿಮ್ಗಿರೋಂಥ ಸುತ್ತಮುತ್ತ ಇರೋಂಥ ಹೆಂಗಸರು ಏನಿದೆ ನಿಮ್ಮ ಟೀಮವ್ರು ಇದ್ದಾರೆ, ಟೀಮವರೇ ಬಂದು ನಿಮಗೆ ಬಾಯಿ ಬಂದಾಗ ಮಾತಾಡಿದ್ರೆ ಏನು ಮಾಡ್ತೀರಾ?
ಹಾಂ ಹಾಂ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ ಸರ್. ನಾನು ಯಾರೇ ಬಂದ್ರೂ ಅಷ್ಟೇ, ವೀರೇಂದ್ರ ಹೆಗ್ಗಡೆ ಅವ್ರು ಬಂದು ನಿಂತ್ಕೊಂಡೆ ನೀನು ಕಟ್ಟಬೇಕು ಅಂದ್ರೂ ನಾನು ಅಷ್ಟೇ ಮಾತಾಡೋದು. ನಾನು ಯಾರಿದ್ರೂ ಒಂದೇನೆ ಸರ್. ನಾನು ಹೇಳ್ತಾ ಇದ್ದೀನಿ, ನಾನು ಒಂದೇ ಮಾತು, ನ್ಯಾಯ ಯಾವ ಕಡೆ ಇದೆಯೋ ಆ ಕಡೆ.
ಹ್ಞೂ
ನೀವು ದಯವಿಟ್ಟು ಚಾನಲ್ ನಿಲ್ಲಿಸ್ಬೇಡಿ ಸರ್, ದಯವಿಟ್ಟು ಹೇಳ್ತಿದ್ದೀನಿ, ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ ಇದು, ಅರ್ಥ ಮಾಡ್ಕೊಳ್ಳೋರಿಗೆ.
ಹ್ಞೂ ಮೇಡಮ್, ಈ ಆಕ್ರೋಶ ಯಾಕೆ ಮೇಡಮ್ ನಿಮಗೆ ಇಷ್ಟೊಂದು ಸಿಟ್ಟು ಯಾಕೆ?
ಹಾಂ, ಯಾಕೆ ಅಂತಂದರೆ ನೋಡಿ, ಬಡವರು ನಾನು ಸರ್, ದಯವಿಟ್ಟು ಕೇಳಿ, ನಾನು ಬೇರೆಯವ್ರನ್ನೂ ಸಂಘಕ್ಕೆ ಸೇರಿಸಿದ್ದೀನಿ.
ಹ್ಞೂ ಹ್ಞೂ
ಇನ್ನೂ ಒಂದು ಸಂಘ ಅಂತ ಹೇಳ್ಬಿಟ್ಟು ನಾನು ತಲೆ ಇದು ಮಾಡಿಬಿಟ್ಟು ಬೇರೆ ಒಂದು ಜೆಂಟ್ಸ್ ಸಂಘನೂ ಮಾಡಿಕೊಟ್ಬಿಟ್ಟೆ, ಒಂದು ಲೇಡೀಸ್ ಸಂಘನೂ ಮಾಡಿಕೊಟ್ಬಿಟ್ಟೆ. ಇವತ್ತು ಅವರೆಲ್ಲ ನೊಂದ್ಕೊಂಡು ಅದೆಷ್ಟು ಶಾಪ ಹಾಕ್ತಿದಾರೋ ಅದು ನನಗೂ ತಟ್ಟುತ್ತಲ್ವಾ?
ಹ್ಞೂ ಮತ್ತು ಯಾರೋ 1% ಯಾರೋ ಈ ಥರ ಹಾಳಾಗಿದ್ದಾರೆ, 99% ಚೆನ್ನಾಗಿದ್ದೀರಾ ಎಲ್ಲ, 1% ಈ ಥರ ಹಾಳಾಗಿದ್ದಾರೆ ಅಂತ ನನಗೆ ಧಮಕಿ ಹಾಕ್ತಾರಲ್ಲ ಮೇಡಮ್, ಎದುರಿಸ್ತಾರಲ್ಲ ಮೇಡಮ್ ನನಗೆ.
ಅದಕ್ಕೆ ನನಗೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ನಂಗೆ ಯಾರೂ ಇಲ್ಲ ಸರ್, ಎಲ್ಲ ದಡ್ರು, ಎಲ್ಲ ದಡ್ರು ಸರ್. ಯಾರು ಸರ್ ಧಮ್ಕಿ ಹಾಕೋರು? ದಯವಿಟ್ಟು ಹೇಳಿ, ಯಾರು ಧಮ್ಕಿ ಹಾಕೋರು ಅಂತ. ನನ್ನ ನಂಬರೇ ಕೊಡಿ ಸರ್, ನಾನು ಮಾತಾಡ್ತೀನಿ.
ಹ್ಞೂ ಆಯಿತು ಮೇಡಮ್.
ನನ್ನ ನಂಬರೇ ಕೊಡಿ ಸರ್, ನಾನು ಮಾತಾಡ್ತೀನಿ. ಏನು ಅವ್ರ ಮನೆ ಏನಕ್ಕೆ ಸರ್ ಧಮ್ಕಿ ಹಾಕ್ತಾರೆ, ಏನು ಎಷ್ಟು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಕೇಳ್ತೀನಿ ಡೈರೆಕ್ಟಾಗಿ.
ಮೇಡಮ್ ಈಗ ಇರಲಿ, ನೀವು ತಗೊಂಡ್ರಂತಹ ಇದಕ್ಕೆ ಸಾಲಕ್ಕೆ ಲೆಕ್ಕ ಸರಿ ಸಿಗ್ತಾ ಇದೆಯಾ ಮೇಡಮ್ ಕರೆಕ್ಟಾಗಿ?
ಇಲ್ಲ ಸರ್, ನಾನು ಕೇಳಿದ್ರೆ ನಮಗೆ ಜೋರು ಮಾಡ್ತಾರೆ. ನನ್ಗೆ ಲೆಕ್ಕ ಕೊಡಿ ಅಂತಂದರೆ ಉಲ್ಟಂ ಪಲ್ಟಾ, ಹಾಂ, ಉಲ್ಟಂ ಪಲ್ಟಾ ಲೆಕ್ಕ ಕೊಡ್ತಾರೆ.
ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ ಮೇಡಮ್.
ನಾನು ಮೊನ್ನೆ ಮೊನ್ನೆನೂ ನಾನು SPಗೆ ವಾಯ್ಸ್ ಮೆಸೇಜೇ ಕಳಿಸಿದ್ದೀನಿ. ನಾನು ನಿಮ್ಮ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದೀನಾ?
ಹ್ಞೂ
ಇಲ್ಲ ತಾನೇ.
ಹ್ಞೂ ಹ್ಞೂ
ನೀವೇನಾದರೂ ನನಗೆ ಜೋರು ಮಾಡೋಕ್ಕೆ ಬಂದರೆ ನಾನು ಜೆರಾಕ್ಸ್ ಮಾಡಿಸಿ ಕಾಪಿಗಳೆಲ್ಲ ಬ್ಯಾಂಕಿಗೆ ಹೋಗಿ ನಾನು ದಾಖಲೆ ತೆಗೆದ್ಬಿಟ್ಟು ಕಾಪಿನೆಲ್ಲ ಜೆರಾಕ್ಸ್ ಮಾಡಿಸ್ಬಿಟ್ಟು ಇದು 7% ಬಡ್ಡಿ ಇರೋದನ್ನು ನೀವು 14, ನನಗೆ ಯಾವಾಗ ಇದು ಡೌಟ್ ಬಂತು ಅಂತ ಅಂದರೆ ಸರ್ ಕೇಳಿ ಹೇಳ್ತೀನಿ, ಪರ್ಫೆಕ್ಟಾಗಿ ಹೇಳ್ತೀನಿ.
ಹ್ಞೂ
ಇವರು ಒಂದು ಈ ರೀಸೆಂಟಾಗಿ ಮಂಡ್ಯದಲ್ಲಿ ಒಂದು ಸೂಸೈಡ್ ಕೇಸ್ ನಡೀತು
ಹಾಂ ಮೇಡಮ್, ಹೌದು.
ಅಲ್ವಾ?
ಹ್ಞೂ
ಅದಾದಮೇಲೆ ಇವರೆಲ್ಲ ಎಚ್ಚೆತ್ಕೊಂಡ್ಬಿಟ್ಟು ಏನು ಮಾಡಿಬಿಟ್ರು ಅಂದರೆ ಇವ್ರದ್ದೇ ಒಂದು ನಿರ್ಣಯ ಅಂತ ಬರ್ಕೊಂಬಂದ್ಬಿಟ್ರು.
ಹಾಂ
ಬರ್ಕೊಂಬಂದ್ಬಿಟ್ಟು ಅದನ್ನು ಆನ್ಸರು ಅವರೇ, ಕ್ವಶನ್ನು ಅವ್ರದ್ದೇ.
ಹಾಂ
ಆ ಕ್ವಶನ್ ಬರ್ಕೊಂಬಂದ್ಬಿಟ್ಟು ಆನ್ಸರ್ ಫಿಲ್ ಮಾಡೋಕ್ಕೆ ನಮ್ಮನ್ನು ಬಿಡಬೇಕಾಗಿತ್ತು.
ಹಾಂ
ಸೊ ಇವ್ರು ಬಿಟ್ಟಿಲ್ಲ ನಮ್ಮನ್ನು ಫಿಲ್ ಮಾಡೋಕ್ಕೆ.
ಹ್ಞೂ
ಅಲ್ಲಿ ತನಕ ನಮ್ಗೆ ಇದ್ರ ಬಗ್ಗೆ ಬಡ್ಡಿ ಎಷ್ಟು ಪರ್ಸೆಂಟು ಅಂತ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ, ಬಡ್ಡಿ ಎಷ್ಟು ಅಂತ ಹೇಳ್ಬಿಟ್ಟು. ಅಲ್ಲಿ ಬರ್ದು ಸರ್ ಇಲ್ಲ ಸರ್ ಇಲ್ಲ, ಫಸ್ಟು 7% ಬ್ಯಾಂಕಲ್ಲಿ ಕೊಡ್ತಾ ಇರೋದು ನಮಗೋಸ್ಕರ, ಬ್ಯಾಂಕಲ್ಲಿ 7% ಕೊಡ್ತಾ ಇರೋದು.
7% ಅಂತ?
ಬಟ್ ಇವ್ರು ಕಲೆಕ್ಟ್ ಮಾಡ್ತಾ ಇರೋದು ನಮ್ಮ ಹತ್ರ 40% ಬಡ್ಡಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಇವ್ರು ನಮ್ಮ ಹತ್ರ.
ಹಾಂ, 40%?
ಹಾಂ, 40% ಬೀಳೋದು. ಈಗ ಸೇವಾ ಶುಲ್ಕ ಅದೆಲ್ಲ ತೆಗೀರಿ ನೀವು. ಈಗ ಬರೀ 1700 ರೂಪಾಯಿ ಲೆಕ್ಕ ಹಾಕ್ಕೊಳ್ಳಿ ನೀವು.
ಹೆಂಗಾಗುತ್ತೆ ಮೇಡಮ್?
1700 ರೂಪಾಯಿನಲ್ಲಿ ಬರೀ 851 ರೂಪಾಯಿ ಹೋಗುತ್ತೆ ಅಂದರೆ ಮಿಕ್ಕಿದ ದುಡ್ಡಿಗೆ ಎಷ್ಟು ಬಡ್ಡಿ ಬಿತ್ತು ಅಲ್ಲಿಗೆ ನಮಗೆ ಲೆಕ್ಕ?
ಯಾವ್ಯಾವ್ದಕ್ಕೆ ಹೋಗ್ತಾ ಇದೆ ಅಂತ ಬಾಕಿ ದುಡ್ಡು ಮತ್ತೆ?
ಬರೀ ನಮ್ಮದು ಬರೀ ಸಾಲಕ್ಕೆ ಹೋಗ್ತಾ ಇರೋದು 851 ರೂಪಾಯಿ. ಇನ್ನು ಮಿಕ್ಕಿದ್ದೆಲ್ಲ ಬರೀ ಸೇವಾ ಶುಲ್ಕ, ಸೇವಾ ಶುಲ್ಕ, ಸೇವಾ ಶುಲ್ಕ.
ಬಾಕಿದು?
ಯಾವ ಸೇವಾ ಶುಲ್ಕ ಅಂತ ಮೆನ್ಷನ್ ಮಾಡಿಲ್ಲ ಅಲ್ಲಿ. ಇವರು ಕೇಳಿದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ನನಗೆ ಪಾಸ್ಬುಕ್ ಕೇಳಿದರೆ ಅವತ್ತು ನನ್ನ ಹತ್ರ ಜಗಳ ಮಾಡಿದ್ರು ಇವರು.
ಹ್ಞೂ
ನಾನು ಜಗಳ ಮಾಡಿದ್ದಕ್ಕೆ ನಾನು ಜೋರು ಮಾಡಿದೆ, ತಗೊಬಂದು ಡಾಕ್ಯುಮೆಂಟ್ಸ್ ಇಡಿ, ಆಮೇಲೆ ಮಾತಾಡ್ತೀನಿ.
ಹ್ಞೂ ಹ್ಞೂ
ನಾನು ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಮಾತಾಡೋಕೆ ಹೋದರೆ ನಾನು ತುಂಬ ಮಾತಾಡ್ತೀನಿ. ನಾನು ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ ಅಲ್ವಾ?
ಹ್ಞೂ
ನಾನು ಮಾತಾಡ್ತಿರೋ ಸಂಘದ್ದು ಅಷ್ಟೇ, ಸಂಘದ ವಿಷಯ ಮಾತ್ರ ಮಾತಾಡೋ. ನೀನು ಸಂಘಕ್ಕೆ ಸರಿಯಾಗಿ ಬರಲ್ಲ. ಹೌದು ಬರಲ್ಲ, ಬರ್ದೇ ಇದೆ ಯಾಕೆ ಬರಲ್ಲ ಅಂತಂದರೆ ನಾನು ಕೆಲಸ ಮಾಡದೇ ಇದ್ದರೆ ನಿಮಗೆ ಎಲ್ಲಿಂದ ದುಡ್ಡು ಕಟ್ಟಬೇಕು?
ಅಲ್ಲೋಗಿ ಕೂತ್ಕೊಂಡು ಏನು ಮಾಡ್ತೀರಾ ಮೇಡಮ್? ಹಾಂ.
ಅಲ್ಲಿ ಸರ್ ಏನು ಮಾಡ್ತಾರೆ ಅಂದರೆ ಕೂತ್ಕೋಬೇಕಂತೆ, ಅಲ್ಲಿ ಹೋಗಿ ಸೈನ್ ಹಾಕಬೇಕು.
ಹ್ಞೂ.
ಸೈನ್ ಹಾಕಿದ್ಮೇಲೆ ಒಂದು ಫೋಟೋ ತೊಗೊತಾರೆ, ಅದನ್ನು ಅಲ್ಲಿ ಕಳಿಸ್ತಾರೆ, ಎಲ್ಲರೂ ಬಂದಿದ್ದಾರೆ ಅಂತ.
ಹ್ಞೂ.
ಸರಿ, ನಾನು ಈ ಟೈಮಿಗೆ ಕರೆಕ್ಟಾಗಿ ಹೋಗಿ ನಿನಗೆ 4 ಗಂಟೆಗೆ ಹೋಗಿ ನಾನು ಕೂತ್ಕೋಬೇಕು, ನಾನು ಬೆಂಗಳೂರಿಗೆ ಬಟ್ಟೆ ಹೊಲಿಯಕ್ಕೆ ಹೋಗ್ತಿದ್ದೀನಿ, ಅಲ್ಲಿಂದ ಬಂದ್ಬಿಟ್ಟು ನಾನು ನಿನಗೆ ಬಂದು ಸಂಘ ಕೂತ್ಕೊಂಡ್ರೆ ನಿನ್ಗೆ ವಾರ ವಾರ ಯಾರು ಕಟ್ತಾರೆ ದುಡ್ಡು?
ಹ್ಞೂ. ಹ್ಞೂ. ಹಾಂ.
ಹಾಂ, ಅದು ಗೊತ್ತಾಗ್ಬೇಕು ತಾನೇ ಇವ್ರಿಗೆ. ಇಲ್ಲ, ಕಡ್ಡಾಯವಾಗಿ ಬಂದು ಕೂತ್ಕೋಬೇಕು ಸಂಘದಲ್ಲಿ.
ಹ್ಞೂ.
ಕಡ್ಡಾಯವಾಗಿ ಕೂತ್ಕೊಂಡ್ಬಿಟ್ರೆ ನಿನಗೆ ಬಂದು ಬಂದು ವಾರ ವಾರ ನಾನು ಒಂದೊಂದು ದಿವಸ ರಜಾ ಮಾಡಿ ಕೂತ್ಕೊಂಡ್ಬಿಟ್ರೆ ಸಂಬಳ ಯಾರು ಕೊಡ್ತಾರೆ? ನಿನಗೆ ದುಡ್ಡೆಲ್ಲಿಂದ ತಂದು ಕೊಡೋದು? ತೊಂದರೆ ಆಗಲ್ವಾ?
ಆಯಿತು. ಈಗ ನಿಮ್ಮ ಲೆಕ್ಕದ ಪ್ರಕಾರ ಇಲ್ಲಿ ಮೇಡಮ್, ಈಗ ನಿಮ್ಮ ಲೆಕ್ಕದ ಪ್ರಕಾರ ನೀವು ಸಾಲ ತಗೊಂಡಿರೋ ಸಾಲಕ್ಕೆ ಕಟ್ತಾ ಇರೋಂಥ ದುಡ್ಡಿಗೆ ವ್ಯತ್ಯಾಸಗಳು ತುಂಬ ಇದೆ.
ತೊಂದರೆ ಆಗಲ್ವಾ ಸರ್? ಹಾಂ ಹಾಂ ಹ್ಞೂ ಹಾಂ, ಹೌದೌದು, ತುಂಬ ವ್ಯತ್ಯಾಸ ಇದೆ.
ಲೆಕ್ಕಗಳು ಕೊಡ್ತಾ ಇಲ್ಲ, ಲೆಕ್ಕಗಳು ಕೊಡ್ತಾ ಇಲ್ಲ.
ಹೌದು, ಸರಿಯಾಗಿ ಲೆಕ್ಕ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಮೊದಲೇ ಕೊಡೋದೇ ಇಲ್ಲ.
ಅದಕ್ಕೆ ಕೊಡಲ್ಲ ಕೊಡಲ್ಲ ಸರ್. ಕೇಳಿದ್ದಕ್ಕೆ
ಇನ್ಸೂರೆನ್ಸ್ ಅಮೌಂಟ್ಗೆ ಎಷ್ಟು ಕಟ್ಟಿಸ್ಕೊತಾ ಇದ್ದಾರೆ, ಅದಕ್ಕೆ ನಿಮ್ಗೆ ಏನು ಅಕ್ನಾಲಜ್ಮೆಂಟ್ ಕೊಡ್ತಾ ಇದ್ದಾರೆ?
ಯಾವುದು ಅಕ್ನಾಲೆಜ್ಮೆಂಟ್ ಇಲ್ಲ. ಆಮೇಲೆ ಅದ್ಯಾವುದೋ ವಿಮಾ ಸುರಕ್ಷೆ ಅಂತ ಕೊಟ್ಟರು, ಏನೋ ಅದು ಆರೋಗ್ಯ ಸುರಕ್ಷೆ, ನಿಮಗೆ ಫ್ರೀ ಟ್ರೀಟ್ಮೆಂಟು ಅಂತ.
ಹ್ಞೂ. ಹ್ಞೂ.
ಎಲ್ಲದು ಸುಳ್ಳು ಸರ್.
ಹ್ಞೂ.
ಯಾವುದು ಇವ್ರದ್ದು ಸತ್ಯವಾದ ಯಾವುದೂ ಇಲ್ಲ, ಎಲ್ಲ ಸುಳ್ಳೆ. ಧರ್ಮಸ್ಥಳ ಸಂಘ is fake,
ಹ್ಞೂ. ಹ್ಞೂ. ಹ್ಞೂ.
ನಿಜವಾಗ್ಲೂ ಫೇಕು ಸರ್ ಇದು.
ಹಾಗಾದ್ರೆ ಜನ ನನ್ನ ಜೊತೆ ಮಾತಾಡ್ತಿದಾರಲ್ಲ ಅದೆಲ್ಲ.
ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ನಾವು ದುಡ್ಡು ಕಟ್ತೀವಿ, ನಮ್ದು ಎಷ್ಟು ಕಟ್ಟಾಗ್ತಿದೆಯೋ ಅಷ್ಟೇ ಕಟ್ತೀವಿ.
ಹ್ಞೂ. ಹ್ಞೂ.
851 ರೂಪಾಯಿ ಏನು ಕಟ್ಟಾಗ್ತಿದೆಯೋ ಅದಷ್ಟೇ ಮಾತ್ರ ಕಟ್ತೀವಿ, ಮಿಕ್ಕಿದ ದುಡ್ಡೆಲ್ಲ ನಾವು ಕಟ್ಟೋದಿಲ್ಲ.
ಹ್ಞೂ. ಹಾಂ.
ಇವರಿಗೆ ಅದನ್ನು ನಡ್ಸೋಕ್ಕೆ, ಇವ್ರಿಗೆ ಬೇರೆಯವ್ರಿಗೆ ಸಂಬಳ ಕೊಟ್ಟು ಇಟ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತಂದಮೇಲೆ ಅದನ್ನು ಬ್ಯಾಂಕಿಗೆ ಅನ್ವಯ ಮಾಡಿಬಿಡ್ಲಿ ಇವರು, ಬ್ಯಾಂಕೇ ಕಟ್ಟಿಸ್ಕೊಳ್ಳುತ್ತೆ ಅಲ್ವಾ?
ಹಾಂ. ಹಾಂ. ಹಾಂ.
ತಿಂಗಳ ಇಷ್ಟು ಅಂತ ಅಲ್ಲೇ ಕಟ್ಟಾಗ್ಬಿಡ್ತದೆ. ತಿಂಗಳಿಗೆ ಒಂದ್ಸರಿ ಮಾಡಲಿ ಸಂಘನ, ಯಾಕೆ ವಾರ ವಾರ ಅಂತ ಮಾಡಿ ಜನದ ಜೀವ ತಿಂತಾರೆ ಹಿಂಗೆ?
ಓಕೆ. ಎಷ್ಟೋ ಜನಕ್ಕೆ ಫೋನ್ ಪೇ ಮಾಡೋದು ಗೊತ್ತಿಲ್ಲ, ಅವತ್ತಿನ ದುಡ್ಡು ಅವತ್ತೇ ಸಂಪಾದನೆ ಮಾಡ್ತಾರೆ.
ಹಾಂ ಸರ್, ಈಗ ಎಲ್ಲನೂ ಅಪ್ಡೇಟ್ ಆಗಿದೆ ಸರ್.
ಅದಕ್ಕೂ ಹಾಂ.
ಈಗ ಸ್ಕ್ಯಾನರ್ ಬಂದ್ಬಿಟ್ಟು ಮೋದಿ ಸರ್ ಎಲ್ಲ ಸ್ಕ್ಯಾನರ್ ಮಾಡಿಬಿಟ್ಟು, ಈಗ ಸ್ಕ್ಯಾನರ್ ಬಂದಮೇಲೆ ಎಲ್ಲರೂ ಅಪ್ಡೇಟ್ ಆಗಿದ್ದಾರೆ.
ಹ್ಞೂ.
ಒಂದು ತರಕಾರಿ ಮಾರೋನು ಕೂಡ ಅಪ್ಡೇಟ್ ಆಗಿದ್ದಾರೆ, ಒಂದು ಭಿಕ್ಷೆ ಬೇಡೋರು ಕೂಡ ಇವತ್ತು ಅಪ್ಡೇಟ್ ಆಗಿದ್ದಾರೆ ಸರ್.
ಹ್ಞೂ.
ನಾನು ಇಲ್ಲ ಅಂತ ಹೇಳಲ್ಲ.
ಹ್ಞೂ.
ಫೋನ್ಪೇ ಬಂದಿದೆ, ಅವ್ರಿಗೆ ತೋರಿಸ್ಕೊಟ್ರೆ ಈ ಥರ ಮಾಡಿ ಅಂತಂದರೆ ಯಾರ ಕೈಯಲ್ಲಾದರೂ ಮಾಡಿಸ್ತಾರೆ ಸರ್ ಫೋನ್ಪೇ, ಲೆಕ್ಕ ಸಿಗುತ್ತೆ ನಮಗೆ.
ಹಾಂ. ಹಾಂ. ಓಕೆ.
ಯಾಕೆ ಸರ್ ಕ್ಯಾಶೇ ಕಟ್ಟಬೇಕು ಅಂತ ಹೇಳ್ತಾರೆ?
ಹಾಂ.
ಕ್ಯಾಶ್ ಒಂದು ಸರಿ ಇರುತ್ತೆ, ಒಂದು ಸರಿ ಇರಲ್ಲ. ಈಗ ನನ್ನೇ ತಗೊಳ್ಳಿ ಸರ್, 3 ತಿಂಗಳಿಂದ ನನ್ನ ಹತ್ರ ATM card ಇಲ್ಲ, ಕ್ಯಾಶ್ ಮಾಡ್ಕೊಳ್ಳೋಕೆ ಡ್ರಾ ಇಲ್ಲ, ಡ್ರಾ ಮಾಡ್ಕೊಳ್ಳೋಕ್ಕಿಲ್ಲ.
ಹಾಂ.
ರೋಡಲ್ಲಿ ಕೇಳಿದ್ದೀನಿ ಸರ್ ಎಷ್ಟೋ ಜನನ, ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ ಫೋನ್ಪೇ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಹ್ಞೂ. ಹಾಂ. ಹಾಂ.
ಹಾಂ, ಯಾಕಂದರೆ ನನ್ನ ಹತ್ರ ATM card ಇಲ್ಲ, ಕಟ್ಸ್ಕೊಳ್ಳಲ್ಲ ಇವರು.
ಹ್ಞೂ. ಹಾಂ. ಹಾಂ. ಹಾಂ.
ನಮ್ಗೆ ಎಷ್ಟು ಬೇಜಾರಾಗುತ್ತೆ ಸರ್ ಅವಾಗ.
ಓ, ಹಾಗೆ ಇಲ್ಲಿಗೆ ಬಂತು.
ಹಾಂ, ಎಷ್ಟು ಹಾಂ, ಇವರು ಕ್ಯಾಶ್ ಕಟ್ಟಿಸ್ಕೊಳ್ಳಿಲ್ಲ ಅಂತಂದರೆ ಫೋನ್ಪೇ ಗೂಗಲ್ ಪೇ ಮಾಡಿದ್ರೆ 100% ಲೆಕ್ಕ ಸಿಗುತ್ತೆ ಸರ್, ಜನಕ್ಕೆ ಎಲ್ಲದನ್ನು ಗೊತ್ತಾಗುತ್ತೆ ಅವಾಗ ಮಾಹಿತಿ.
ಹಾಂ, ಓಕೆ ಓಕೆ. ಹ್ಞೂ. ಹ್ಞೂ. ಹ್ಞೂ.
ಎಲ್ಲೋ ಕೂತ್ಕೊಂಡು ಯಾರಿಗೋ ಒಬ್ಬರಿಗೆ ಅನುದಾನ ಕೊಟ್ಟಿದ್ದೀವಿ, ಆಮೇಲೆ ಇದೇನೋ ಲಾಭಾಂಶ ಅಂತ ಹೇಳ್ತಾ ಕೊಡ್ತಾರಲ್ಲ, ಲಾಭಾಂಶ ಏನು ಭಿಕ್ಷೆ ಕೊಡ್ತಿದ್ದಾರೆ ಇವರು?
ಹ್ಞೂ.
ನಮ್ಮ ದುಡ್ಡಿಗೆ ಲಾಭಾಂಶ ಏನು ಭಿಕ್ಷೆ ಕೊಡ್ತಿದ್ದಾರೆ ಸರ್?
ಏನು ಮೇಡಮ್ ಲಾಭಾಂಶ ಅದು?
ಅದು ಅದೇ ಉಳಿತಾಯ ಮಾಡಿದ್ದೀವಲ್ಲ, ಅದಕ್ಕೆ ನಮ್ಮದು ಉಳಿತಾಯದಕ್ಕೆ ಇಷ್ಟು ದುಡ್ಡು ಅಂತ ಕೊಡ್ತೀನಿ ಅಂತ ಹೇಳಿದ್ರು. ನಮಗೆ ಈಗ ಬಂದಿದೆ ಉಳಿತಾಯ ತಗೋಬೇಕು ನೀವು ಅಂತಂದರು, ಬಟ್ ಕೊಡಲೇ ಇಲ್ಲ, ಕೊಡಲೇ ಇಲ್ಲ ಸರ್.
ಹ್ಞೂ. ಹ್ಞೂ. ಹಾಂ.
ಅದನ್ನು ಸುಮ್ಮನೆ ಹೆಸ್ರಿಗೆ ಹೇಳಿದ್ರು ಅಷ್ಟೇ. ಅದು ಅದ್ರ ಬಗ್ಗೆ ಮತ್ತೆ ಮಾಹಿತಿನೂ ಇಲ್ಲ, ಅದ್ರ ಬಗ್ಗೆ ನಮಗೇನು ಮತ್ತೆ ಇದನ್ನು ತಗೊಳ್ಳಿ ನೀವು ಅದ್ರ ದುಡ್ಡು ಅಂತಲೂ ಬರಲೇ ಇಲ್ಲ ನಮಗೆ.
ಹಾಂ.
ಹಂಚಿಕೆನೂ ಮಾಡಿಲ್ಲ ನಮಗೆ. ಬೇರೆಯವ್ರಿಗೆ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅದು ನನಗೆ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಬಂದಿಲ್ಲ ಅದು. ಆಮೇಲೆ ನಮ್ಮ ಅಂಗಡಿಗೆ ಬಂದ್ಬಿಟ್ಟು ಮಿಷಿನ್ ತಗೊಂಡಿರೋದಕ್ಕೆ ಸಾಕ್ಷಿ ಅಂತ ಹೇಳಪ್ಪ, ಮಿಷಿನ್ ಇದೆಯಲ್ಲ ನಿಮ್ಮ ಅಂಗಡಿಲಿ ತೋರಿಸು, ಅದಕ್ಕೆ 1,500 ಕೊಡ್ತಾರೆ ಅಂತ ಹೇಳಿದ್ರು. ಅವ್ರು ಯಾರೋ ಒಬ್ಬ ಬಂದ್ಬಿಟ್ಟು ಮಿಷಿನ್ ಎಲ್ಲ ನೋಡಿದ್ಮೇಲೆ 1,500 ಸ್ಯಾಂಕ್ಷನ್ ಆಗಿದೆ ಮಾಡ್ತೀವಿ ಅಂತ ಹೇಳೋದ್ರು. ಆ 1,500ನೂ ಇಲ್ಲ ಸರ್. ಆ 1,500ನೂ ಏನು ಕೊಟ್ಟಿಲ್ಲ. ಬರೀ ಮೋಸ, ಬರೀ ಸುಳ್ಳು ಬರೀ ಗಲಾಟೆ.
ಮೇಡಮ್. ಆಯ್ತು ಮೇಡಮ್, ಈಗ ಯಾರಾದ್ರೂ ಫೋನ್ ಮಾಡಿ, ಈಗ ನನಗೆ ಡೈಲಿ ಮಾಡ್ತಾ ಇರೋದು, ನಮಗೆ ಬೆದರಿಕೆ ಹಾಕೋದು, ಆಮೇಲಿಂದ ಏನಂದ್ರೆ ನಾವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಯಾಕೆ ಧರ್ಮಸ್ಥಳದ ಬಗ್ಗೆ ಇಷ್ಟು ಅಪಪ್ರಚಾರ ಕೆಟ್ಟದಾಗಿ ಮಾಡ್ತೀರಾ, ನಿಮ್ದು ಏನ್ ಇಂಟೆನ್ಷನ್ ಅಂತ ಹೇಳ್ತಾ ಇದ್ರು ಮೇಡಮ್.
ಸರ್, ನೀವು ಅಪಪ್ರಚಾರ ಮಾಡ್ತಾನೆ ಇಲ್ಲ, ಯಾವುದೇ ಇಂಟೆನ್ಷನ್ ನಿಮ್ಗೇನಿಲ್ಲ.
ಅಂತವ್ರಿಗೆ
ನಿಮ್ಮ ಮನೆ ಏನು ಉದ್ಧಾರ ಆಗಲ್ಲ ಇದರಿಂದ.
ಮೇಡಮ್, ಅಂತವ್ರಿಗೆ ನಾನು ಇಲ್ಲ ಮೇಡಮ್, ನನಗೆ ನೋಡಿ ಯಾರೋ ಒಂದು 4-5 ಜನ ಕಳ್ಳರನ್ನ ಹೊಗಳಿದ್ರೆ ನಂಗೆ ದುಡ್ಡು ಸಿಗ್ತದೆ, ದುಡ್ಡು ಕೊಡ್ತಾರೆ.
ನಿಮ್ಮ ಮನೆ ಏನು ನೀವೇನು ಉದ್ಧಾರ ಮಾಡ್ಕೊತಾ ಇಲ್ಲ ಹಾಂ ಹಾಂ ಸರ್,
ಇಷ್ಟೊಂದು ಎದುರಾಕೊಂಡು ಮಾಡೋಂಥದ್ದು ಏನಿದೆ ಮೇಡಮ್ ನನಗೆ?
ಹೌದು, 100% ಸತ್ಯ ಸರ್, ಅದು ಮಾತ್ರ ನಾನು ಒಪ್ಕೊಳ್ತೀನಿ.
ಇರಲಿ ಮೇಡಮ್, ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡ್ತೀನಿ ಮೇಡಮ್, ಡಿಸ್ಪ್ಲೇ ಮಾಡ್ತೀನಿ.
ಹಾಂ ಮಾಡಿ ಸರ್.
ಯಾರು ಮಾತಾಡೋದ ನೇರವಾಗಿ ನಿಮ್ಮ ಹತ್ರನೇ ಮಾತಾಡ್ಕೊಳ್ಳಿ ಮೇಡಮ್, ನೀವು ಲೆಕ್ಕ ಕೊಡಿ.
ಆಯ್ತು ಆಯ್ತು ಆಯಿತು ಆಯಿತು, ಮಾಡಲಿ ಸರ್.
ಆಮೇಲಿಂದ ಮಾತಾಡೋದು ಆದ್ಮೇಲೆ ಕೂಡ ಅವ್ರದ್ದು ರೆಕಾರ್ಡ್ ಮಾಡ್ಕೊಂಡು ನನಗೆ ಕಳಿಸಿ. ಯಾಕೆಂದ್ರೆ ಅವ್ರೇನು ಮಾತಾಡಿದ್ರು, ನೀವು ಕ್ಲಾರಿಟಿ ಏನು ಕೊಟ್ಟರು ಜನಗಳಿಗೆ, ಜನ ಏನು ಪ್ರಶ್ನೆ ಮಾಡಬೇಕು ಅಂತ ನಿಮ್ಮ ಮುಖಾಂತರ ಕೂಡ ಅದು ಹೋಗ್ಲಿ ಮೇಡಮ್, ಅಷ್ಟೇನೆ.
ಹಾಂ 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 ಆಯಿತು ಸರ್, ನಾನೇ ಖುದ್ದಾಗಿ ಹೇಳ್ತಾ ಇದ್ದೀನಲ್ಲ, ನಾನೇ ಜೆರಾಕ್ಸ್ ಮಾಡ್ತೀನಿ. ಈಗ ನಿರಂತರ ಬುಕ್ಕಿಂದ ಜನಕ್ಕೆ ಅದೇನು ಉಪಯೋಗ ಆಗಿದೆ ಅಂತ ನನ್ನ ಹತ್ರ ಕೇಳಿ, ಅವ್ರಿಗೆ ಅದು ತಗೊಂಡ್ಬಿಟ್ಟು ಅದೇನು ಓದಿ ಅದೇನು ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ ತೋರಿಸಲಿ ಒಂದು.
ಹಾಂ ಆಯಿತು. ಆಮೇಲೆ ಇಂಟ್ರೆಸ್ಟು ಹೇಳೋದಿಲ್ಲ ಮೇಡಮ್, ನೀವು ಜಾಸ್ತಿ ಕಟ್ಕೋತಾ ಇದ್ದಾರೆ ಅಂತ.
ಹಾಂ ಇಂಟ್ರೆಸ್ಟ್, ಹಾಂ ನಮ್ಗೆ ಇಂಟ್ರೆಸ್ಟ್ ಹೇಳಲ್ಲ ಸರ್ ಅವರು. ಸ್ಟಾರ್ಟಿಂಗ್ ಏನೂ ಹೇಳಲ್ಲ, ಬರೀ ಏನು ಹೇಳ್ತಾರೆ ಅಂದರೆ, ಅಯ್ಯೋ ನಿಮ್ಗೆ ಕಮ್ಮಿ ಬಡ್ಡಿಲಿ ನಾವು ಸಾಲ ಕೊಡ್ತೀವಿ ಅಂತ ಮಾತ್ರ ಹೇಳೋದು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜನ ಈಗ ಹೆಂಗೋ ನಮಗೆ ಸಮಯಕ್ಕೆ ಒಂಚೂರು ದುಡ್ಡು ಸಿಕ್ಬಿಡ್ತದಲ್ಲ ಅಂತ ಹೋಗಿ ಹಳ್ಳಕ್ಕೆ ಬಿದ್ದುಬಿಡ್ತೀವಿ ನಾವು, ಅಷ್ಟೇ ಇಲ್ಲಿ ಆಗ್ತಾ ಇರೋದು.
ಹ್ಞೂ ಹ್ಞೂ ಹಳ್ಳಕ್ಕೆ ಬಿದ್ದ ಮೇಲೆ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಸಮಯಕ್ಕೆ ಹೋಗಿ ಅಲ್ಲ, ಹಾಂ ಹೇಳಕ್ಕೆ ಆಗಲ್ಲ, ಅದರಲ್ಲಿ ತೇಲ್ತಾ ಇರೋದೇ ಅದರಲ್ಲಿ ನಾವು, ಆಗೋದೇ ಇಲ್ಲ.
ಓಕೆ, ಹೇಳಕ್ಕೆ ಸಾಧ್ಯ ಇಲ್ಲ, ಇಲ್ದೇ ಇರೋದೆಲ್ಲ ಸಾಲ ಮಾಡ್ಕೊಳ್ಳಿ.
ಹಾಂ ಯಾಕೆ ಕಟ್ಟಿಸ್ಕೊಂತಾರೆ ಇವರು ವರ್ಷ ವರ್ಷ ನಮಗೆ PRK ಅಂತ ಅದು ಯಾವುದೋ ಇನ್ಶೂರೆನ್ಸ್ ಕಟ್ಸ್ಕೊಂತಾರಲ್ಲ, ಏನು ಕಟ್ಸ್ಕೊಂತಾರೆ ಅದನ್ನು ವರ್ಷ ವರ್ಷ ಯಾವ ಬ್ಯಾಂಕ್ ಕೇಳುತ್ತೆ? ವರ್ಷ ವರ್ಷನೇ ನೀವು ಕಟ್ಟಿ ಇನ್ಶೂರೆನ್ಸ್ ಅಂತ ಕಟ್ಟಿ ಅಂತ ಯಾವ ಬ್ಯಾಂಕ್ ಕೇಳುತ್ತೆ ಸರ್ ಅದು?
ಅಲ್ಲ, ಅದು ಏನಾದರೂ ತೀರೋದ್ರೆ ಆ ದುಡ್ಡು ಮನ್ನಾ ಆಗತ್ತೆ ಅಂತ.
ಸರ್, ನಾವು ಸತ್ತೋಗೋದು ನೆಕ್ಸ್ಟ್ ರೀ. ಈಗ ನಾವು ಸೂಸೈಡ್ ಮಾಡ್ಕೊಂಡ್ರೆ ಅವ್ರು ಕೊಡಲ್ಲ, ನ್ಯಾಚುರಲ್ಲಾಗೇ ಸಾಯಬೇಕು.
ಹ್ಞೂ ಹ್ಞೂ
ನಾವು ಸತ್ತೋದ್ರೆ ನಾವು ಸೂಸೈಡ್ ಮಾಡ್ಕೊಂಡ್ರೆ ಕೊಡೋದಿಲ್ಲ. ಈಗ ಅವ್ರು ಹೇಳಿದ್ರು, ಕರೆಕ್ಟಾಗಿ ಮಾಹಿತಿ ಕೊಟ್ಟರು, LIC bond ಬಗ್ಗೆ ಅವ್ರು ಕರೆಕ್ಟಾಗಿ ಮಾಹಿತಿ ಕೊಟ್ಟರು.
ಓಕೆ.
ನನಗೆ ತುಂಬ ಇಷ್ಟ ಆಯಿತು ಅದು ಮಾಹಿತಿ ನನಗೆ.
ಹ್ಞೂ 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 ಹ್ಞೂ
ಅದು ಅದ್ರ ಬಗ್ಗೆ ನಾವು ಕೂಡ ಆಮೇಲೆ ಏನು ಮಾಡ್ತಾರೆ ಗೊತ್ತಾ ಸರ್, LIC bond ನಾವು LIC ಆಫೀಸಿಗೆ ಕಟ್ಟಿದ್ರೆ ದೊಡ್ಡದಾಗಿ ಸ್ಲಿಪ್ ಕೊಡ್ತಾರೆ ಅಲ್ವಾ, ದೊಡ್ಡದಾಗಿ ಕೊಡ್ತಾರೆ.
ಹ್ಞೂ
ಇವರು ಎರಡೇ ಎರಡು ಬೆರಳಿನ ಅಗಲ ಕೊಡ್ತಾರೆ. ನಾನು ನಿಮ್ಗೆ ಅದು ಫೋಟೋ ಕಳಿಸ್ತೀನಿ. ಎರಡೇ ಎರಡು ಬೆರಳು ನನಗೆ ಬಂದಿಲ್ಲ, 5 ವರ್ಷ ಆಯಿತು ನಾನು ಕಟ್ಟಕ್ಕೆ ಹಿಡ್ದು, ನನಗೆ ಬಂದಿಲ್ಲ ಆ ಸ್ಲಿಪ್ಪು.
ಹ್ಞೂ
ನಮ್ಮ ಗ್ರೂಪಲ್ಲಿ ಒಬ್ರಿಗೆ ಮಾತ್ರ ಬಂದಿದೆ ಅದು ಸ್ಲಿಪ್ಪು. ಎರಡೇ ಎರಡು ಬೆಟ್ಟಿನ ಅಗಲ, ಅದರಲ್ಲಿ ಪ್ರಿಂಟೌಟ್ ಕಾಣಲ್ಲ, ಏನೂ ಕಾಣಲ್ಲ ಅದರಲ್ಲಿ, ಏನೂ ಕಾಣಲ್ಲ.
ಹ್ಞೂ ಹ್ಞೂ
ಇಷ್ಟೆಲ್ಲ ಕಲೆಕ್ಷನ್ ಮಾಡಿ ಇಷ್ಟೆಲ್ಲ ಬಡ್ಡಿ ತಿಂತಾರಲ್ಲ, ಇವರಿಗೆ ಒಂದು ಇದನ್ನ ಇಂಕ್ ಪ್ಯಾಡ್ ತಗೊಂಡು ಪ್ರಿಂಟ್ ಮಾಡೋಕ್ಕಾಗಲ್ಲ?
ಹ್ಞೂ ಹ್ಞೂ
ಹಾಂ, ನೀಟಾಗಿ ಕಾಣೋ ಥರ ಪ್ರಿಂಟ್ ಮಾಡೋಕ್ಕಾಗಲ್ಲ? ಎರಡೇ ಬೆಟ್ಟಿನ ಅಗಲ ಸರ್.
ಹ್ಞೂ
ಬೇಕಿದ್ರೆ ಅದು ಫೋಟೋ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ನಾನು ವಾಟ್ಸಪ್ ನಂಬರ್ ಕಳಿಸಿದ್ರೆ ನಾನು ಅದೇ ನಂಬರ್ಗೆ ನಾನು ಫೋಟೋ ಕಳಿಸ್ತೀನಿ ನಾನು ಬೇಕಿದ್ರೆ.
ಓಕೆ, ಆಯಿತು. ಈಗ ಇನ್ಶೂರೆನ್ಸ್ ಮಾಡಿಸ್ಕೋತಾರಲ್ಲ ಮೇಡಮ್, ಸೊ ನಿಮಗೆ ಅಕ್ನಾಲಜ್ಮೆಂಟು ಏನದು, ಅದೇ ಆ ಪೇಪರ್, ಅದು ಅವರೇ ಬರ್ಕೊಡೋ ಪೇಪರ್ ಅದು?
ಎಷ್ಟು ಕೊಡ್ತಿದ್ದಾರೆ? ಹಾಂ ಹಾಂ ಸರ್, ಅದು ಬಾಂಡ್ ಅಂತ ಕೊಟ್ಟಿದ್ದಾರೆ, ಅಕ್ನಾಲಜ್ಮೆಂಟ್ ಅಂತ ಏನೂ ಕೊಟ್ಟಿಲ್ಲ ನಮಗೆ. ಈಗ ನನ್ನದು ಇನ್ಶೂರೆನ್ಸ್ ಬಾಂಡನ್ನ ಈಗ ಅವರೇ ಇಟ್ಕೊಂಡಿದ್ದಾರೆ 2 ಲಕ್ಷ ಕೊಟ್ಟಿರೋದಕ್ಕೋಸ್ಕರ.
ಹ್ಞೂ
ಅದು ಇಟ್ಕೊಂಡಿರೋದಕ್ಕೆ ನಮಗೇನು ಇನ್ನೂ ದಾಖಲೆ ಕೊಟ್ಟಿಲ್ಲ. ನಾನು ಕೇಳ್ತಾನೇ ಇದ್ದೀನಿ.
ಅದಕ್ಕೆ ನಮ್ಗೆ ಈಗ ನಾನು ನಿಮ್ಮ ಮಡ್ಕೊಂಡಿದ್ದೀನಿ ನಿಮ್ದು ಇನ್ಶೂರೆನ್ಸ್ ಬಾಂಡು ಅಂತ ಏನು ನಮ್ಗೆ ಅದ್ರದ್ದು ಪ್ರೂಫ್ ಏನು ಕೊಟ್ಟಿಲ್ಲ ನಮ್ಗೆ ಅದ್ರದ್ದು. ನಾನು ಸತ್ತೋದ್ರೆ ನನಗೆ ಇನ್ಶೂರೆನ್ಸೇ ಕಟ್ಟಿಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಏನು ಮಾಡಂಗಿದ್ದಾರೆ ಅವರು?
ಹ್ಮ್ ಹ್ಮ್ ಕರೆಕ್ಟಾಗಿ ಹೇಳಿದ್ರಿ. ಹೌದು, ಕರೆಕ್ಟಾಗಿ ಹೇಳಿದ್ರಿ.
ಅಲ್ವಾ?
ಹೌದು, ಈಗಲೇ ಬದುಕಿರುವಾಗಲೇ ಇಷ್ಟೊಂದು ಮೋಸ ಮಾಡ್ತಾ ಇದ್ದಾರೆ.
ಏನು ಮಾಡಂಗಿದ್ದಾರೆ ಅವರು? ಕಟ್ಟೇ ಇಲ್ಲಪ್ಪ, ಹಾಂ, ಕಟ್ಟೇ ಇಲ್ಲ ಅವ್ರು, ಇನ್ಶೂರೆನ್ಸೇ ಕಟ್ಟಿಲ್ಲ. ನಮ್ಮ ಹತ್ರ ನಿಮ್ಮ ಹತ್ರ ದಾಖಲೆ ಇದ್ದರೆ ತಗೊಬನ್ನಿ ಅಂತಂದರೆ ಅವ್ರು ಎಲ್ಲಿಂದ ತರ್ತಾರೆ? ಒರಿಜಿನಲ್ ಬಾಂಡೇ ಇವ್ರು ಇಟ್ಕೊಂಡ್ಬಿಟ್ಟಿದ್ಮೇಲೆ ನಮ್ಗೊಂದು ದಾಖಲೆ ಕೊಡ್ಬೇಕು ತಾನೆ ನಾವು ಇಟ್ಕೊಂಡಿದ್ದೀವಿ ಅಂತ.
ಹೌದು, ಯಾರು ಹೋಗಿ ಕೇಳಬೇಕಲ್ವಾ?
ಹಾಂ ಹಾಂ, ಕೊಡೋದಿಲ್ಲ. ನಾನು ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅವರು. ಆಮೇಲೆ ಉಳಿತಾಯದಕ್ಕೆ ಏನಕ್ಕೆ ರೀ ನೀವು ಬ್ಯಾಂಕಿಗೆ ಉಳಿತಾಯ ಆಗ್ತಾ ಇಲ್ಲ ಅಂತಂದರೆ ಅದು ಮೇಲಧಿಕಾರಿ ಕೇಳಬೇಕು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕಿಗೆ ಯಾಕೆ ಉಳಿತಾಯ ಆಗ್ತಾ ಇಲ್ಲ? ಇವರು ನಮ್ಮ ದುಡ್ಡನ್ನ ಈಗ ತಗೊಂಡೋಗಿ ಬ್ಯಾಂಕ್ ತಾನೇ ನಮಗೆ ಸಾಲ ಕೊಡ್ತಾ ಇರೋದು.
ಹೌದು, ಬ್ಯಾಂಕ್ ಸಾಲ ಕೊಡ್ತಿರೋದು.
ಸೊ ಉಳಿತಾಯ, ಹಾಂ ಹಾಂ, ಉಳಿತಾಯ ಯಾಕೆ ಬ್ಯಾಂಕಿಗೆ ಆಗ್ತಾ ಇಲ್ಲ?
ಇವರು ಮಧ್ಯವರ್ತಿ ಅಂತೆ, ಮಧ್ಯವರ್ತಿಗಳು ಕಲೆಕ್ಟ್ ಮಾಡ್ಕೊಂಡೋಗಿ ಬ್ಯಾಂಕ್ ಕೊಡ್ತಾರೆ. ಹ್ಮ್
ಎಷ್ಟು ಎಷ್ಟು ಕೋಟಿ ಸರ್ ಹಂಗಾರೆ ಉಳಿತಾಯ? ಅದೆಲ್ಲ ಎಲ್ಲಿ ಹೋಗ್ತಿದೆ ಸರ್ ಅದು?
ಹ್ಮ್
ಜನ ದಡ್ರಾ? ಜನ ದಡ್ರ ಸರ್?
ಯಾವ ಬ್ಯಾಂಕ್ ಸ್ಟೋರ್ ಆಗ್ತಾ ಇದೆ, ಅದಕ್ಕೆ ಇಂಟ್ರೆಸ್ಟ್ ಎಷ್ಟಾಯಿತು?
ಹಾಂ, ಯಾವ ಬ್ಯಾಂಕಲ್ಲಿ ಸ್ಟೋರ್ ಆಗ್ತಾಯಿದೆ ಸರ್? ಎಲ್ಲ ವೀರೇಂದ್ರ ಹೆಗ್ಗಡೆ ಅವ್ರ ಬ್ಯಾಂಕಲ್ಲಿ ಸ್ಟೋರ್ ಆಗ್ತಾ ಇದೆ ಅದು. ಹಾಂ, ಅದು ಮಾಡಿದ ಪಾಪ ಇದೆಯಲ್ಲ, ಮಾಡಿದ ಪಾಪ ಯಾವತ್ತೂ ಬಿಡಲ್ಲ ಸರ್ ಅದು.
ಓಕೆ, ಸರಿ ಸರಿ. ಮೇಡಮ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಕವಿತಾ ಅಂತ.
ನಿಮ್ಮ ಹೆಸರು?
ಕವಿತಾ, ಮಂಡ್ಯ.
ಯಾವ ಊರು ಮೇಡಮ್ ನಿಮ್ಮದು?
ಮಂಡ್ಯ. ಮೋಸ, ಅನ್ಯಾಯ ಇವೆಲ್ಲ ನಾನು ನೊಂದ್ಬಿಟ್ಟಿದ್ದೀನಿ ಸರ್. ಯಾಕಂದರೆ ಸಾಲಗಾರರು ಬಂದು ಮಾನ ಮರ್ಯಾದೆ ಕಳೀತಾರಲ್ಲ, ಅದು ನಾನು ನಿಜ ನಾನು ನೋವು ತಿಂದಿದ್ದೀನಿ.
ಹ್ಞೂ ಆಯಿತು ಮೇಡಮ್, ಈಗ ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಹಾಕ್ತೀನಿ ಇಲ್ಲಿ.
ಸ್ವಂತ ಮನೇಲಿರೋರು ಆಗಲ್ಲ ಆವಾಗ ನಮ್ಗೆ.
ಹೌದು, ಯಾರು ಆಗಲಿ, ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಕೊಡ್ತೀನಿ.
ಹಾಕ್ಕೊಳ್ಳಿ ಸರ್, ಪರವಾಗಿಲ್ಲ. ಹಾಂ ಹಾಂ,
ಯಾರಾದರೂ ಧರ್ಮಸ್ಥಳ ಸಂಘ ತುಂಬ ಚೆನ್ನಾಗಿದೆ ಅಂತ ಅನ್ನೋರು ನಿಮಗೆ ಫೋನ್ ಮಾಡ್ತಾರೆ. ನೀವು ಏನಿದೆ ಕ್ಲಾರಿಟಿ ತಗೊಳ್ಳಿ ಮೇಡಮ್ ಅಷ್ಟೇ.
ಖಂಡಿತ ಮಾಡಿ, ಖಂಡಿತ ಮಾಡಲಿ ಸರ್.
ಹಾಂ ಹ್ಞೂ ಹ್ಞೂ
ಹೌದಾ, ನಾನು ಮಾತಾಡ್ತೀನಿ, ಅದರಲ್ಲೇನು ಭಯ ಏನು? ನಾವು ಕಳ್ತನ ಮಾಡಿದ್ದೀವಿ ಸರ್ ಭಯ ಪಡೋಕ್ಕೆ?
ಹ್ಞೂ ಇಲ್ಲ ಇಲ್ಲ, ಅದನ್ನೇ ಲೆಕ್ಕ ಕೇಳಿ.
ಸುಳ್ಳು ಹೇಳ್ತಾ ಇದ್ದೀರಾ ಭಯ ಪಡೋಕ್ಕೆ?
ಯಾಕೆಂದರೆ ನಾನೊಬ್ಬ ಮಾತಾಡಿದ್ರೆ ಅದೇನಾಗುತ್ತೆ ಅಂದರೆ ಏನು.
ಮತ್ತೆ ಕಳ್ತನ ಮಾಡಿಲ್ಲ, ಸುಳ್ಳು ಹೇಳ್ತಾ ಇಲ್ಲ. ಈಗ ರಾಜಕಾರಣಿಗಳು ಸುಗ್ರೀವಾಜ್ಞೆ ತಂದ್ಬಿಟ್ರಲ್ಲ, ಅವತ್ತೇ ಅವ್ರು ಕರೆಕ್ಟಾಗಿ ಹೇಳ್ಬಿಡ್ಬೇಕಾಗಿತ್ತು, ಇದನ್ನು ಕಟ್ಟಬೇಕೋ ಬೇಡವೋ, ಇಷ್ಟಿಷ್ಟೇ ಕಟ್ಟಬೇಕು, ಇಷ್ಟಿಷ್ಟೇ ಮಾಡಬೇಕು ಅನ್ನೋದನ್ನ ಅವರು ಡೀಟೇಲ್ಸ್ ಕೊಡಬೇಕಾಗಿತ್ತು.
ಹ್ಞೂ
ಒಂದು ಇನ್ನೊಂದು ಇದಕ್ಕೆ ಕಂಡೀಷನ್ನಾಗಿ ಒಂದು ಇದನ್ನ ಆಗೋ ತನಕನೂ ಇವ್ರು ಯಾವಾಗಲೂ ಹಿಂಗೆ ಮಾಡ್ತಾ ಇರ್ತಾರೆ.
ಹ್ಞೂ
ನಾವು ಸಾಲ ಹೊರ್ಗಡೆ ಕೊಡಬೇಡಿ ಅಂತ ನಾವು ಯಾರನ್ನೂ ಹೇಳಲ್ಲ, ಕೊಡಿ.
ಹ್ಞೂ
ಆದರೆ ಬಂದು ಮಾನ ಮರ್ಯಾದೆ ಕಳೆದು ಆತ್ಮಹತ್ಯೆ ಮಾಡ್ಕೊಳ್ಳೋ ಥರ ಮಾಡಬೇಡಿ. ಯಾಕೆ ಮಾಡ್ತೀರಾ ಆ ರೀತಿ?
ಹ್ಞೂ
ಈಗ ಯಾರಿಗೂ ಗೊತ್ತಿಲ್ಲದೆ ಸಾಲ ಕೊಡ್ತೀರಾ ಅಲ್ವಾ? ಗೊತ್ತಿಲ್ಲದೆ ಸಾಲ ಕಟ್ಟಿಸ್ಕೊಳ್ಳಿ.
ಹ್ಞೂ
ಏನಕ್ಕೆ ಎಲ್ರಿಗೂ ಗೊತ್ತಾಗೋ ಥರ ಮಾಡ್ತೀರಾ? ಅವ್ರ ಮಾನ ಮರ್ಯಾದೆ ಹೋದ್ರೆ ಇವ್ರು ತಂದು ಕೊಡ್ತಾರಾ ವಾಪಸ್ಸು?
ಹೌದು.
ದುಡ್ಡು ತೀರ್ಬಿಡುತ್ತೆ ಸರ್.
ಹಾಂ, ಮನೆ ಮುಂದೆ ಬಂದು ಗುಡ್ಡೆ ಹಾಕೊಂಡು ಮಾತಾಡ್ತಾರಲ್ಲ ಮೇಡಮ್.
ಹಾಂ, ದುಡ್ಡು ತೀರೋಗ್ಬಿಡುತ್ತೆ.
ಹ್ಞೂ
ಮರ್ಯಾದೆ ವಾಪಸ್ ಕೊಡೋ ತಾಕತ್ತಿದೆಯಾ ಇವ್ರಿಗೆ? ನಾನು ಕೇಳೋದಷ್ಟೇ, ದುಡ್ಡು ತೀರೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ್ದಾರ ಆಗಿರಲಿ, ಫೈನಾನ್ಸ್ ಆಗಿರಲಿ, ಕೈ ಸಾಲ ಆಗಿರಲಿ, ಬಡ್ಡಿ ಆಗಿರಲಿ, ಏನಾರ ಆಗಿರಲಿ, ಮರ್ಯಾದೆ ಕಳೀತಾರಲ್ಲ, ಅದು ಬಂದು ವಾಪಸ್ ಕೊಡೋಕ್ಕಾಗುತ್ತಾ?
ಹ್ಞೂ ಕರೆಕ್ಟ್, ಹೌದು.
ಸಾಲ ತೀರೋಗಿರುತ್ತೆ. 10 ಜನದ ಮುಂದೆ ಮರ್ಯಾದೆ ಕಳೆದ್ಬಿಟ್ಟು ಹೋಗಿರ್ತಾರಲ್ಲ, ಅದು ತಂದು ಕೊಡಲಿ.
ಹ್ಞೂ ಹ್ಞೂ ಹ್ಞೂ
10 ಜನದ ಮುಂದೆ ಇವ್ರು ಬಂದ್ಬಿಟ್ಟು ಕೆಟ್ಟದಾಗೆಲ್ಲ ಮಾತಾಡಿ ಅಂಥವಳು ಇಂಥವಳು, ನಾನು ಖಂಡಿತ ನಾನು ಬೈದಿದ್ದೀನಿ ಸರ್, ಜಗಳ ಆಡಿದ್ದೀನಿ. ನಾನು ಹಿಂಗೆ ಕೇಳಿದ್ದೀನಿ, ಯಾವಳು ನೀನು ಇಷ್ಟೆಲ್ಲ ಬಡ್ಡಿ ಇದು 500 ರೂಪಾಯಿ ತಂದು ಹಾಕು ಅಂತ ಕೇಳ್ತಾ ಇದೆಯಲ್ಲ, ಎಲ್ಲಿಂದ ತಂದು ಹಾಕ್ತಾರೆ 500 ರೂಪಾಯಿ ಅಂತ ನಾನು ಹಿಂಗೆ ಕೇಳಿದ್ದೀನಿ.
ಹ್ಞೂ ಹ್ಞೂ ನಿಮ್ಮ ಗ್ರೂಪಲ್ಲಿರೋ ಹೆಂಗಸರುಗಳು ಬಂದು ನಿಮ್ಮ ಹತ್ರ ಮಾತಾಡಲ್ವಾ?
ಹಾಂ, ಎಲ್ಲಿ
ಏ ಕಟ್ರಿ, ನಾವು ತೊಗೊಂಡಿಲ್ವಾ, ನಮಗೆ ಲೋನ್ ಸಿಗಲ್ಲ, ಹಿಂಗಾರ ಆಗ್ಬಿಟ್ರೆ ನೀವು ಅಂತ.
ಸರ್? ನಮ್ಮ ಗ್ರೂಪಲ್ಲಿ ನಾವು ಕರೆಕ್ಟಾಗಿದ್ದೀವಿ. ನಾವು ಬೇರೆಯವ್ರ ಗ್ರೂಪಿಗೆ ಹೋಗಿ ನಾನು ತಲೆನೂ ಹಾಕಲ್ಲ, ನಾನು ಮಾತಾಡೋದು ಇಲ್ಲ, ನಾನು ಏನು ಕೇಳೋದು ಇಲ್ಲ.
ಅಲ್ಲ, ನಿಮ್ಮ ಗ್ರೂಪಲ್ಲಿ ಎಷ್ಟು ಜನ ಇದ್ದೀರಾ?
ನಾವು ಆರೇ ಜನ ಸರ್ ನಾವಿರೋದು. ನಾವು 6 ಮೆಂಬರ್ ಅಷ್ಟೇ.
ಓಕೆ, ಆರೇ ಜನ ಇದ್ದೀರಾ.
ನಾವು 6 ಮೆಂಬರ್ ಅಷ್ಟೇ.
ಓಕೆ, ಸರಿ.
ಬೇರೆಯವ್ರು ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಬೇರೆಯವ್ರನ್ನ ಸಂಘ ಮಾಡಿಸಿ ಕೊಟ್ಬಿಟ್ನಲ್ಲ, ನನಗೆ ಅದ್ರದ್ದು ನೋವು ತುಂಬ ಇದೆ ಸರ್.
ಅಲ್ಲ, ಹೇಳಿದ್ದು ನೀವು ಆರು ಜನದಲ್ಲಿ. ಹಾಂ, ನಿಮಗೆ ನೋವಿದೆ.
ಅವ್ರಿಗೂ ಮೋಸ ಆಯ್ತ, ಅವ್ರಿಗೂ ಮೋಸ ಆಯ್ತಲ್ಲ, ನನ್ನಿಂದ ಅವ್ರಿಗೂ ಒಂದು ಮೋಸ ಆಯ್ತಲ್ಲ ಅಂತ ನಂಗೆ ತುಂಬ ಬೇಜಾರಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಗ್ಗೆ ನನಗೂ ತುಂಬ ಇದೆ. ನಂಗೆ ಮಾತಾಡೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತೀನಿ ಸರ್ ನಾನು.
Thank you madam, thank you, thank you so much madam. Thank you.
Thank you sir. ಆಯ್ತು.